ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭ ಆಗಿದೆ, ಒಂದು ವಾರ ಕಳೆದು ಹೋಗಿದೆ. ಸೊ ಕಿಚ್ಚನ ಪಂಚಾಯಿತಿ ಯಾವ ರೀತಿ ಆಗಿದೆ, ಜೊತೆಗೆ ಒಂದು ವಾರದಲ್ಲಿ ಸ್ಪರ್ಧಿಗಳು ಯಾವ ರೀತಿಯಾಗಿ ಆಡ್ತಿದ್ದಾರೆ, ಬಹಳ ಬಹಳ ಮುಖ್ಯವಾಗಿ ಈ ಕಾನ್ಸೆಪ್ಟ್ ಇದೆಯಲ್ಲ, ಸ್ವರ್ಗ ಮತ್ತೆ ನರಕ ಅನ್ನೋದು, ಅದರ ಬಗ್ಗೆ ಕನ್ಫ್ಯೂಷನ್ ಇದೆ. ಇದರ ಜೊತೆಗೆ ಆ ನರಕ ನಿವಾಸಿಗಳನ್ನ ನಿಲ್ಲಿಸಿರೋದು, ಅವರಿಗೆ ಕೂಡಿಸುವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು, ಬಟ್ ಅದನ್ನು ಮಾಡಿಲ್ಲ. ಹಾಗಾಗಿ ಆ ಕಾನ್ಸೆಪ್ಟ್ ಸರಿ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ, ಜೊತೆಗೆ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಮನೆಯಿಂದ ಔಟ್ ಆಗೋರು ಯಾರು, ಮತ್ತೆ ಲಾಯರ್ ಜಗದೀಶ್ ಮತ್ತೆ ಕಿಚ್ಚ ಸುದೀಪ್ ಅವರ ಕಾನ್ವರ್ಸೇಷನ್ ಇತ್ತಲ್ಲ, ಅದು ಹೇಗಿತ್ತು, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಕೊಲೀಗ್ಸ್ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ದೀಪ್ತಿಯವರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಇನ್ನು ಇಂಚಿನವರ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಧನ್ಯವಾದಗಳು ಸರ್.
ಮಮತಾ ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಈಗಾಗಲೇ ಒಂದು ವಾರ ಮುಕ್ತಾಯ ಆಗಿದೆ. ಮೊದಲ ಪಂಚಾಯಿತಿ ಅಂತೂ ಆರಂಭ ಆಗಿದೆ. ಇವತ್ತು ಕೂಡ ಆ ಪಂಚಾಯಿತಿ ನಡೆಯುತ್ತೆ. ಇದರ ಜೊತೆಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ಫೋನ್ ಕಾಲ್ ಇರುತ್ತೆ. ಖಂಡಿತವಾಗಿಯೂ ಕೂಡ ನಿಮಗೆ ಸಮಸ್ಯೆ ಅಂದ್ರೆ ಸ್ಪರ್ಧಿಗಳಿಗೆ ಏನಾದರೂ ಹೇಳೋದಿದ್ರೆ ಅಥವಾ ಇಂಥವ್ರ ಆಟ ಸರಿ ಇದೆಯೇ ಸರಿ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಖಂಡಿತವಾಗಿಯೂ ಕೂಡ ನೀವು ಕರೆ ಮಾಡಬಹುದು. ಅದು ಕೂಡ ಅವಕಾಶ ಇರುತ್ತೆ. ಬಹಳ ಮುಖ್ಯವಾಗಿ ಚರ್ಚೆ ಮಾಡೋಣ. ದೀಪ್ತಿ ಅವರೇ, ಈಗ ಸೀಸನ್ ಹನ್ನೊಂದು ಆರಂಭ ಆಗಿ ಒಂದು ವಾರ ಆಯಿತು, ಕಿಚ್ಚನ ಪಂಚಾಯಿತಿ ಕೂಡ ಆರಂಭ ಆಗಿದೆ. ಒಟ್ಟಾರೆಯಾಗಿ ಒಂದು ವಾರದಲ್ಲಿ ಯಾವ ಸ್ಪರ್ಧೆ ನಿಮಗೆ ಇಷ್ಟ ಆಯಿತು ಅಂತ?
ಒನ್ ವೀಕಲ್ಲಿ ನಾನು ಡಿಸೈಡ್ ಮಾಡೋಕ್ಕಾಗಲ್ಲ, ನನಗೆ ಯಾರು ಇಷ್ಟನೂ ಆಗಿಲ್ಲ. Because two three weeks ಬೇಕೇ ಬೇಕು ಒಬ್ರು ಪರ್ಸ್ನಾಲಿಟಿ ಹೊರಗೆ ಬರಬೇಕು ಅಂತ ಹೇಳಿದ್ರೆ. ನನಗೇನು ಅನಿಸ್ತಿದೆ, ಇವಾಗ ಎಲ್ಲರೂ ಮುಖವಾಡ ಹಾಕೊಂಡು ಬದುಕ್ತಿದ್ದಾರೆ ಅಂತ ಅನಿಸ್ತಿದೆ. ಸೊ ನನಗೆ ಪರ್ಸ್ನಲಿ ಯಾರು ನಂಗೆ ಇಷ್ಟ ಆಗಿರುವಂತಹ ಕಂಟೆಸ್ಟೆಂಟ್ ಯಾರೂ ಇಲ್ಲ ಇವಾಗ.
ಮುಖವಾಡ ಯಾರು ಹಾಕ ಅಂದ್ರೆ ಎಲ್ರೂನಾ?
ಹಾಂ, ಎಲ್ಲರೂ, because ಯಾ ಯಾವುದೇ ಮನುಷ್ಯ ಆಗಿಲ್ಲ, ಒಂದು ಸ್ವಭಾವನೇ ಹಾಗೆ. ಟೂ ತ್ರೀ ವೀಕ್ಸ್ ಬೇಕೇ ಬೇಕು ಅವ್ರ ರಿಯಲ್ ಫೇಸ್ ಹೊರಗೆ ಬರೋಕ್ಕೆ. ಸೊ ಇವ್ರಿಗೇನು ಕಷ್ಟಗಳು ಇವಾಗಿಲ್ಲ, ಯಾವ ಗೇಮ್ ಎಲ್ಲ ಗೇಮ್ಸು ಇವಾಗೇನು ಅಷ್ಟೊಂದು ಟಫ್ ಇದೆ ಅಂತಲೂ ಅನಿಸ್ತಿಲ್ಲ, ಅವ್ರ ಮಧ್ಯೆ ಏನಕ್ಕೂ ಜಗಳನೂ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ನಂಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಇಲ್ಲ.
ಎಸ್, ಇಂಚಿನವರು ಇಂಚಿನವರು ಈಗ ಮುಖವಾಡ ಹಾಕೊಂಡು ಈ ಬಾರಿ ಗೆಲ್ಲುವಂಥ ಸಾಧ್ಯತೆ ಇದೆಯಾ ಸ್ಪರ್ಧಿಗಳು?
ಇಲ್ಲ, ಗೇಮ್ ಅಂತ ಬಂದಾಗ ಯಾರು ಮುಖವಾಡ ಹಾಕೊಂಡು ಆಡೋದಕ್ಕಾಗೋದಿಲ್ಲ. Because ಅದು ಎಷ್ಟೇ ಮುಖವಾಡ ಹಾಕೊಂಡು ಆಡಿದ್ರು ಗೇಮ್ ಆಡೋವಾಗ ಏನಾಗುತ್ತೆ ಅಂತಂದರೆ ಎಲ್ಲ ಒಂದು ಕಡೆ ಮಿಸ್ ಹೊಡ್ಬಿಡುತ್ತೆ ಅವ್ರಿಗೆ. ಅಂದರೆ ಈಗ ಆಡ್ತಾ ಆಡ್ತಾ ಅವರು ನಿಜವಾದ ಬಣ್ಣ ಹೊರಗೆ ಬಂದ್ಬಿಡುತ್ತೆ. ಸೊ ಗೇಮ್ ಅಂದರೆ ಅದು ಅಷ್ಟು ಟ್ರಿಗರ್ ಮಾಡುತ್ತೆ. ಸೊ ಹಂಗಾಗಿ ಮುಖವಾಡ ಅವ್ರು ಮಾತಾಡೋದ್ರಲ್ಲಿ ಹಾಕೊಂಡಿರ್ಬೋದು, ಬಟ್ ಟಾಸ್ಕು ಅದು ಇದು ಅಂತ ಬಂದಾಗ ಮುಖವಾಡ ಹಾಕೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಎಸ್ ಮಮತಾ, ನಿನ್ನೆ ಲಾಯರ್ ಜಗದೀಶ್ ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ತೆಗೆದುಕೊಂಡ್ರು.
ಹೇಗಿತ್ತು ಕಿಚ್ಚ ಸುದೀಪ್ ಆ್ಯಂಡ್ ಲಾಯರ್ ಜಗದೀಶ್ ಅವರ ಕಾನ್ವರ್ಸೇಷನ್?
ಅದು ನಿಜವಾಗ್ಲೂ ಇವಾಗ ಒಂದು ಗಾದೆ ಮಾತಿದೆ, ಏನಂತಂದ್ರೆ ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೋದು, ತೆಗಿಬೇಕು, ಮತ್ತೆ ಶಂಖದಿಂದ ಬಂದ್ರನೆ ಬಂದ್ರೇನೆ ತೀರ್ಥ ಅಂತ ಇರುತ್ತೆ. ಸೊ ಯಾರೇ ಯಾರೇ ಹೇಳಿದ್ರು ಕೂಡ ಇವ್ರು ಹೇಗಿದ್ದಾರೆ, ಅವ್ರಿಗೆ ಸರಿ ಮಾಡೋದು ಹೇಗೆ ಅಂತೆಲ್ಲ ನಾವು ನಾವಾಗಿ ಏನು ಹೇಳೋಕ್ಕಾಗೋದಿಲ್ಲ. ಸೊ ಈಗ ಮೇಲೆ ಯಾರಿದ್ದಾರೆ, ಸುದೀಪ್ ಸರ್ ಹೇಳಿದ್ರೇನೆ ಎಲ್ಲರೂ ಕೂಡ ತಿದ್ಕೊಳ್ಳೋದಕ್ಕಾಗೋದು. ಈಗ ಈ ಹಿಂದೆ ಎಲ್ಲ ಬಿಗ್ ಬಾಸ್ ಸೀಸನ್ಗಳನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಲ್ವ, ಅಲ್ಲೆಲ್ಲಾನು ಕೂಡ ಅಷ್ಟೇ ವಾರದ ಅದೇ ಕಿಚ್ಚನ ಪಂಚಾಯತಿ ಇರುತ್ತಲ್ಲ, ಆಗಷ್ಟೇ ಅವರು ಸರಿ ಹೋಗೋದು. ಅವ ಅವರು ಒಂದಷ್ಟು ತಿದ್ದಿ ಬುದ್ಧಿ ಹೇಳ್ತಾರೆ, ಮತ್ತೆ ಒಂದಷ್ಟು ಖಡಕ್ಕಾಗಿ ವಾರ್ನಿಂಗ್ಗಳನ್ನ ಕೊಡ್ತಾರೆ, ಮತ್ತೆ ಒಂದಷ್ಟು ಏನು ಚುಚ್ಚು ಅಂದ್ರೆ ಅವ್ರಿಗೆ ಅರ್ಥ ಆಗ್ಬೇಕು, ನಾಟ್ಬೇಕು, ನಾನು ಈ ಥರ ತಪ್ಪು ಮಾಡ್ತಾ ಇದೀನಿ, ನಾನು ಸರಿ ಹೋಗ್ಬೇಕು ಅಂತ ನಾಟೋ ಥರ ಮಾತಾಡ್ತಾರೆ. ಹಾಗಾಗಿ ಅವರ ಒಂದಷ್ಟು ತಿದ್ಕೊಳ್ಳೋದನ್ನ ಸ್ವಭಾವ ಇರುತ್ತೆ. ನನಗೆ ನಿನ್ನೆ ಎಪಿಸೋಡ್ ಹೇಗೆ ಅನ್ನಿಸ್ತು ಅಂತಂದ್ರೆ, ಅವ್ರಿಗೆ ಮುಂಚೆನೆ ಗೊತ್ತಿತ್ತು, ಓ ಸುದೀಪ್ ಅವ್ರು ನನಗೆ ಫುಲ್ ಬೈತಾರೆ, ನಂಗೆ ಫುಲ್ ಕ್ಲಾಸ್ ಇರುತ್ತೆ, ಹೀಗಾಗಿ ನಾನು ಫುಲ್ ತಿದ್ಕೊಳ್ಳೇಬೇಕು ಅಂತ ಎಲ್ಲರ ಹತ್ರ ಬೆಳಗ್ಗೆ ಎದ್ದು ಹೋಗಿ ಸಾರಿ ಎಲ್ಲ ಕೇಳಿದ್ರು. ಬಟ್ ಆದರೂ ಕೂಡ ಕಿಚ್ಚವ್ರು ಅದನ್ನು ಬಿಡದೆ ನಮ್ಮ ಅಪ್ಪನಾಣೆಗೂ ಬಿಗ್ ಬಾಸ್ ನಿಲ್ಸೋಕ್ಕಾಗೋದಿಲ್ಲ, ಇಲ್ಲ ಅನ್ ಒಂದು ಒಂದು ನೀವು ಅಂದರೆ ಬಿಗ್ ಬಾಸ್ ಹನ್ನೊಂದರ ತನಕ ಬಂದಿದೆ, ಒಂದು ಅಂದರೆ ನೀವು, ಇನ್ನೊಂದು ಅಂದರೆ ನಾ ಬಿಗ್ ಬಾಸು, ಈ ಎರಡೂ ಸೇರಿಸಿದ್ರೇ ನಾನು ಹನ್ನೊಂದು ಅಂತ ಹೇಳ್ತಾರೆ. ಸೊ ಇದೆಲ್ಲ ಹೇಳಿದಾಗ ಅವ್ರಿಗೆ ಅಂದರೆ ಲಾ ಪರಿಚಯ ಮಾಡ್ತಾರೆ ಅವರು. ನಾನು ಮಾತೆತ್ತಿದ್ರೆ ನಾನು ಲಾಯರು, ನನಗೆಲ್ಲ ಗೊತ್ತು, ನಾನೆಲ್ಲ ಮಾಡ್ತೀನಿ ಅಂತಾನೆ ಹೇಳ್ತಾ ಇರ್ತಾರೆ. ಸೊ ಅವ್ರು ಹೇಳ್ತಾರೆ, ನೀವು ನಿಯಮಗಳನ್ನೇ ತಿಳ್ಕೊಂಡಿಲ್ಲ ಅಂತ ಅಂದಮೇಲೆ ಲಾಯರ್ ಹೇಗಾಗ್ತೀರಾ ಅಥವಾ ಸಿ ಎಂ ಹೇಗಾಗ್ತೀರಾ ಅನ್ನೋದನ್ನ ತಿದ್ದಿ ಹೇಳಿದ್ದಾರೆ.
ಆಮೇಲೆ ನಿನ್ನೆ ಸರಿಯಾಗಿ ಟಾರ್ಗೆಟ್ ಮಾಡಿದ್ರು, ನಾನೇ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಅವರು ಘೋಷಣೆ ಮಾಡಿಬಿಟ್ರು.
ಹೌದು
ಅದನ್ನೇ ಎಕ್ಸಾಂಪಲ್ ಕೊಟ್ಟನೇ ಸರಿಯಾಗಿ ಟಾಂಗ್ ಕೊಟ್ಟರು ನಿನ್ನೆ.
ಹೌದೌದು, ಅದೇ ನಿಯಮಗಳ ಬಗ್ಗೆನೇ ಗೊತ್ತಿಲ್ದಿರೋರು ರೂಲ್ಸ್ ಬ್ರೇಕ್ ಮಾಡ್ತೀರಾ. ನರಕ ನರಕ ನಿವಾಸಿಗಳಿಗೆ ನೀವು ಯಾವುದೇ ಫೆಸಿಲಿಟಿ ಕೊಡೋ ಹಾಗಿಲ್ಲ, ಆದ್ರೂ ಕೊಡ್ತೀರಾ. ಆ ಲಾನೇ ನೀವು ಮರ್ತಿದ್ದೀರಾ ಅಂತ ಅಂದಮೇಲೆ ಸಿ ಎಂ ಹೇಗಾಗ್ತೀರಾ, ಮುಂದೆ ಹೇಗೆ ನಡ್ಸ್ಕೋತೀರಾ ಜನನ? ಬಿಗ್ ಬಾಸ್ ನನಗೆ ಬೇಕು ಅಂತ ಬಂದವರು ಇವಾಗ ನಾನೇ ಬಿಗ್ ಬಾಸ್ ಅನ್ನೋದು ಹೇ ಎಷ್ಟು ಸರಿ ಅನ್ನೋದನ್ನ ಅವರಿಗೆ ತಿಳಿಸಿ ಹೇಳಿದ್ದಾರೆ. ಸೊ ಈ ಥರ ವಾರ್ನಿಂಗ್ ಕೊಟ್ಟಿರೋದು ಒಳ್ಳೇದಾಯ್ತು. Because ಅವರೊಬ್ರು ಕಂಟೆಸ್ಟೆಂಟ್ ಅಷ್ಟೇ, ಅವರು ಅವ್ರೇನೋ ದೊಡ್ಡ ಡ್ಯಾನ್ಸರ್ ಆಗಿರಬಹುದು, ಆ್ಯಕ್ಟರ್ ಆಗಿರ್ಬೋದು, ಮತ್ತೊಂದೇನೋ ಆಗಿರಬಹುದು, ಬಟ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಮೇಲೆ ಬೇರೆ ಎಲ್ಲರ ಜೊತೆ ಹೇಗೆ ಬರಿಬೇಕು ಹಾಗೆ ಬರಿಬೇಕು. ಸೊ ಅವ್ರ ಉದ್ದಟತನ ಏನಿತ್ತು ಅದೆಲ್ಲ ಇನ್ಮುಂದೆ ಇರೋದಿಲ್ಲ ಅಂತ ನನಗನ್ಸುತ್ತೆ.
ಓಕೆ, ಎಸ್, ಮಾತಾಡೋಣ. ಮತ್ತೊಬ್ರು ಕಾಲರ್ಸ್ ಜಾಯ್ನ್ ಆಗಿದ್ದಾರೆ. ಹಲೋ
Hello sir.
Hello, ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
Sir Hubli sir.
ಮಾತಾಡ್ದೆ ನನ್ನ ವಾಯ್ಸ್ ಕೇಳಿಸ್ತಾ ಇಲ್ಲ.
ಹಾಂ ಸರ್, ಅದ ಬಿಗ್ ಬಾಸಿಗೆ ಮುಗೊಂಡ ಸರ್.
ಹ್ಮ್ ಹ್ಮ್ ಹಾ ಓಕೆ, ಈಗ ಬಿಗ್ ಬಾಸ್ ಅಂತೂ ಆರಂಭ ಆಗಿದೆ. ಈ ಹೆಂಗ್ ಅನ್ಸ್ತಾ ಇದೆ ಅಂದ್ರೆ ಬಿಗ್ ಬಾಸ್ ಸೀಸನ್ ಹತ್ತು ಮತ್ತೆ ಹನ್ನೊಂದು ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ ಸರ್. ಏನಂತ ಸರ್, ಬೆಸ್ಟ್ ಅನ್ಸಾಕೈತೆ ಸರ್, ನೋಡಾತಿ ಸರ್. ಬೆಸ್ಟ್ ಕಾಮಿಡಿನೂ ಐತೆ ಸರ್, ಇಂಟ್ರೆಸ್ಟ್ನೂ ಐತೆ ಸರ್.
ಹ್ಮ್ ಅಂದ್ರೆ ಈ ಒಂದು ವಾರ ಆಯ್ತಲ್ಲ, ಇಷ್ಟರೊಳಗೆ ನಿಮ್ಗೆ ಯಾರಾದ್ರೂ ಸ್ಪರ್ಧೆ ಇಷ್ಟ ಆದ್ರೆ ಹೇಗೆ?
ಇಲ್ಲ ಸರ್, ನೋಡಾತೀನಿ ಸರ್. ಅದು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು ಸರ್, ಸ್ವಲ್ಪ ಟೈಮಿಂಗ್ ಕೇಳೋದು ಸ್ವಲ್ಪ ನೋಡಾತೀವಿ ಸರ್.
ಹ್ಮ್ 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 ಅಂದ್ರೆ ಹೇಗೆ ಬಿಗ್ ಬಾಸ್ ಚೆನ್ನಾಗಿ ಹೋಗ್ತಾ ಇದೆ ಹೆಂಗೆ ಅಂತ ಹೇಳಿ, ಈ ಬಾರಿ ಚೆನ್ನಾಗಿದೆಯಾ ಹೇಗೆ?
ಹಾಂ ಸರ್, ಚೆನ್ನಾಗಿ ಹೋಗ್ತಾ ಚೆನ್ನಾಗಿದೆ.
Okay fine, thank you thank you sir Zee Kannada news ಜೊತೆ ಮಾತನಾಡಿದ್ದಕ್ಕೆ. ಎಸ್, ಮತ್ತೊಬ್ರು ಕಾಲರ್ಸ್ ಇದ್ದಾರೆ. ಹಲೋ
ಹಲೋ ಸರ್, ನಾನು ಬೆಂಗಳೂರಿಂದ ಮಾತಾಡ್ತಾ ಇರೋದು.
ಮೇಡಮ್, ನಮಸ್ಕಾರ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಹಾಂ ಸರ್, ನಾನು ಸರ್
ನಿಮ್ಮ ಹೆಸರು?
ಕಾಂತಾಬಾಯಿ ಅಂತ sir.
Okay okay Shantabai, big ಬಾಸ್ನ ಫಾಲೋ ಮಾಡ್ತಿದ್ದೀರಾ?
ಹಾಂ ಹೌದು ಸರ್, ನೋಡ್ತಾ ಇದ್ದೀನಿ.
ಕಿಚ್ಚನ ಪಂಚಾಯತ್ ಹೇಗಿತ್ತು?
ಆ ಕಿಚನ್ ಜೊತೆ ಚೆನ್ನಾಗಿತ್ತು. ಅದೇ ಸರ್, ಅವರು ಜಗದೀಶ್ ಅವ್ರು ತುಂಬ ಇದಾಗಿ ಮಾತಾಡ್ತಾರೆ ಸರ್. ಅವರು
ಹ್ಮ್ ಅಂದ್ರೆ ಓವರಾಗಿ ಮಾಡ್ತಾರಂತ, ಮಾತಾಡ್ತಾರೆ ಅಂತ.
ಲೇ ಓವರಾಗಿ ಮಾತಾಡ್ತಾರೆ, ಲೇಡೀಸ್ ಬಗ್ಗೆ ಸ್ವಲ್ಪ ಇದಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ
ಮತ್ತೆ ಅದಕ್ಕೆ ಸರಿಯಾಗಿ ಕ್ಲಾಸ್ ತಗೊಂಡ್ರಲ್ಲ ಕಿಚ್ಚ ಅವರು, ಇನ್ಮೇಲೆ ಬಹುಶಃ ಹಂಗೆ ಮಾತಾಡಲ್ಲ ಅಂತ ಅನ್ಸತ್ತೆ
ಹಾಂ ಹೌದು ಸರ್. ಆದ್ರೂ ಅವ್ರು ಸ್ವಲ್ಪ ಇದ್ರಾಗ ಮಾತಾಡಬೇಕು, ಲೇಡೀಸ್ ಬಗ್ಗೆ ಸ್ವಲ್ಪ ಜನ ಇದಾಗಿ ಮಾತಾಡ್ರೆ ಅವ್ರಿಗೂ ಒಳ್ಳೇದಲ್ವ ಸರ್. ಲೇಡೀಸ್ಗಳು ಅಂದರೆ ಅಷ್ಟು ಇದಾಗಿ ಮಾತಾಡ್ಬಾರ್ದು ಸರ್.
ಲೇಡೀಸ್ ಬಗ್ಗೆ. ಬಟ್ ಆದರೆ ಮಾನಸ ಅವರೇ ಶುರು ಮಾಡಿದ್ದಲ್ಲ ಅದನ್ನ ಆರಂಭದಲ್ಲಿ.
ಆ ಮಾನಸ್ ಅವರೇ ಮಾಡಿದರು, ಆದ್ರೂ ಅವ್ರು ಸ್ವಲ್ಪ ಅಷ್ಟು ಇದಿಲ್ಲ ಅವ್ರಿಗೆ, ಮಾನಸ್ ಅವ್ರಿಗೆ.
ಹ್ಮ್ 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 ಹಂಗೆ
ಅವ್ರು ಅಷ್ಟು ನಾಲೆಡ್ಜ್ ಇಲ್ಲ ಅವ್ರಿಗೆ. ಆದರೂ ಇವ್ರ ನಾಲೆಡ್ಜ್ ಐತಲ್ಲ ಸರ್, ಇವ್ರು ಸ್ವಲ್ಪ ಇದ್ರಾಗ ಮಾತಾಡ್ಬೋದಾಗಿತ್ತಲ್ಲ ಸರ್.
ಹೌದು. ಅಂದ್ರೆ ಏನು ಇವರು ಏನು ಪ್ಲಾನ್ ಮಾಡ್ಕೊಂಡೇ ಮಾಡಿರೋದು ಅನ್ಸತ್ತಾ, ಅಥವಾ ಆ ಟೈಮಲ್ಲಿ ಹೀಟ್ ಆಫ್ the ಮೂಮೆಂಟಲ್ಲಿ ಹೆಂಗ್ ಮಾತುಗಳು ಬರತ್ತಂತ ಅನ್ಸತ್ತ?
ಹಾಂ ಇಲ್ಲ ಇಲ್ಲ, ಮೂಮೆಂಟಲ್ಲಿ ಆ ಥರ ಆಗಿದೆ ಅಷ್ಟೇ, ಪ್ಲ್ಯಾನ್ ಏನು ಮಾಡಿಲ್ಲ.
ಹ್ಮ್
ಮೂಮೆಂಟಲ್ಲಿ ಆ ಥರ ಆಗಿದೆ ಅಂತ ನಂಗೆ ಅನ್ನಿಸ್ತಾ ಇದೆ ಸರ್.
ಹ್ಮ್ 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 ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಇವತ್ತು ಬಿಗ್ ಬಾಸ್ ಮನೆಯಿಂದ?
ಸರ್, ನನ್ನ ಪ್ರಕಾರ ಮಾನಸ ಅನ್ನಿಸುತ್ತೆ ಸರ್.
ಇಲ್ಲ, ಮಾನಸ ನಿನ್ನೆ ಸೇವ್ ಆಗಿದ್ದಾರೆ, ಬಟ್ ನೀವು ನಿನ್ನೆ ಎಪಿಸೋಡ್ ನೋಡಿಲ್ಲ ಅಂತ.
ಸೇವ್ ಆಗಿದ್ದಾರಾ?
ನಿನ್ನೆ ಸೇವ್ ಆಗಿದ್ದಾರೆ, ಬಟ್ ಅವ್ರು ಹೋಗ್ತಾ ಇಲ್ಲ.
ಇಲ್ಲ ಸರ್, ಇಲ್ಲಿ ಕರೆಂಟ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ ಸರ್. ಅಲ್ಲ ಅಲ್ಲ, ಕರೆಂಟ್ ಇರಲಿಲ್ಲ ನಮ್ಮ ಇದರಲ್ಲಿ.
ಹಾಂ ಹಾಂ
ನಿನ್ನೆ ಮಳೆ ಬತ್ತಲ್ಲ ಸರ್, ಕರೆಂಟ್ ಇರಲಿಲ್ಲ ನಮ್ಮ ಇದರಲ್ಲಿ.
ಓ ಹಂಗೆ ಹಂಗೆ. ಅಲ್ಲಲ್ಲ, ಮಾನಸ ಅವರು ಸೇವ್ ಆಗಿದ್ದಾರೆ.
ಹಾಂ ಹಾಂ ಹೌದಾ?
ಮಾನಸ, ಭವ್ಯ ಗೌಡ ಆ್ಯಂಡ್ ಗೌತಮಿ ಅಲ್ಲ, ಗೌತಮಿ ಅಂತ ಮೂರು ಜನ ಸೇವ್ ಆಗಿದ್ದಾರೆ.
ಹಾಂ
ಈಗಿರೋದು ಚೈತ್ರ, ಲಾಯರ್ ಜಗದೀಶ್, ಶಿಶಿರ್ ಮತ್ತೆ ಇನ್ನೊಬ್ರು ಯಮುನಾ ಅಂತೇಳಿ.
ಹಾಂ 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 ಯಮುನಾ ಅನಿಸುತ್ತೆ ಸರ್,
ಹ್ಮ್ ಹ್ಮ್ ಹ್ಮ್
ಮೋಸ್ಟ್ಲಿ ಯಮುನಾ ಅನಿಸುತ್ತೆ. ನಿನ್ನೆ ನಮ್ಮ ಇದ್ರಲ್ಲಿ ಮಳೆ ಇರೋದಕ್ಕೆ ಕರೆಂಟ್ ಇರಲಿಲ್ಲ, ನಾವು ನೋಡಿಲ್ಲ ನಾನು ಸರ್.
ಅಂದ್ರೆ ಲಾಯರ್ ಜಗದೀಶ್ ಇಡೀ ವಾರ ಅವರು ಹೆಂಗೆ ಆಡಿದ್ರು, ಇವ್ರಿಗೆ ಹೆಂಗೆ ಬೈದ್ರು ಅನ್ನೋದು ಮನೆಯೊಳಗೆ ಇರುವಂಥ ಸ್ಪರ್ಧಿಗಳಿಗೆ ಯಾರಿಗೂ ಕೂಡ ಇಷ್ಟ ಇರಲಿಲ್ಲ. ಎಲ್ಲರ ನಿರೀಕ್ಷೆ ಇರುವಂಥದ್ದು ಲಾಯರ್ ಜಗದೀಶ್ ಹೋಗಬೇಕು ಅಂತೇಳಿ, ಬಟ್ ಅವ್ರು ಉಳಿತಾರ?
ಹೌದು ಸರ್. ಹಾಂ ಹೌದು ಸರ್, ಉಳಿತಾರೆ ಅನಿಸುತ್ತೆ ಸರ್. ಯಾಕೆ ಅಂದರೆ ಟಿ ಆರ್ ಬೇಕಲ್ಲ ಸರ್,
ಆ ರೀತಿ ಅಲ್ಲ, ಬಿಗ್ ಬಾಸ್ನೇ ಮುಚ್ಚಾಕ್ತೀನಿ ಅಂತ ಹೇಳಿದ್ರಲ್ಲ.
ಅವ್ರಿದ್ರೆ ಸ್ವಲ್ಪ ಇದಾಗುತ್ತಲ್ವ ಸರ್.
ಆ ಸರ್, ಅವ್ರ ಬಾಯಿ ಮಾತಲ್ಲಿ ಹೇಳಿರ್ಬೋದು ಮೋಸ್ಟ್ಲಿ ಅನ್ನಿಸ್ತದೆ.
ಹ್ಞೂ ಹ್ಞೂ
ಆದರೆ ಅವ್ರು ಇರಬೇಕು, ಇದ್ರೂ ಸ್ವಲ್ಪ ಅವರು ಮಾತು ಸ್ವಲ್ಪ ಇದು ಮಾಡ್ಕೋಬೇಕು ಅಂತ ನನ್ಗೆ ಅನ್ನಿಸ್ತದೆ ಸರ್.
ಶಾಂತಾಬಾಯಿ ಅವರೇ, ಯಾರು ಇಷ್ಟ ನಿಮಗೆ?
ಸರ್ ನನ್ಗೆ ಸರ್ ಅದರಲ್ಲಿ ಭವ್ಯ ಗೌಡ.
ಭವ್ಯಗೌಡ. ಹ್ಞೂ, ಫಸ್ಟ್ ಅವರೇ ಸೇವ್ ಆಗಿರೋದು.
ಹಾಂ ಹೌದು ಸರ್. ಹಾಂ, ಅವರು ಇಷ್ಟ ಸರ್.
ಹ್ಞೂ ಹ್ಞೂ
ಅವ್ರ ಧಾರಾವಾಹಿ ಎಲ್ಲ ನೋಡ್ತಾ ಇದ್ದೆ, ಗೀತಾ ಧಾರಾವಾಹಿ ಎಲ್ಲ.
Okay okay, thank you madam ಕರೆ ಮಾಡಿ ಮಾತನಾಡಿದ್ದಕ್ಕೆ. ಇನ್ನು ಚಿತ್ರದುರ್ಗದಿಂದ ಮಂಜುನಾಥ್ ಅವರು ಕರೆ ಮಾಡಿದ್ದಾರೆ. ಮಂಜುನಾಥ್ ಅವರೇ ನಮಸ್ಕಾರ,
ನಮಸ್ತೆ ಸರ್.
ಹೇಗಿದ್ದೀರಿ ಸರ್?
ಸರ್ ಚೆನ್ನಾಗಿದ್ದೀವಿ ಸರ್.
ಹ್ಞೂ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ಬಿಗ್ ಬಾಸ್ ನೋಡ್ತಿದ್ದೀವಿ ಸರ್.
ಹ್ಞೂ, ಹೇಗೆ ಅನ್ನಿಸ್ತಾ ಇದೆ?
ಸರ್ ಪ್ರೋಗ್ರಾಮು ಹನ್ನೊಂದು ವರ್ಷದಿಂದ ನೋಡ್ತಿದ್ದೀವಿ ಸರ್. ಹತ್ತು ವರ್ಷ ಹತ್ತು ಸೀಸನ್ ಆಯಿತು.
ಹಾಂ ಹಾಂ
ಒಳ್ಳೆ ಪ್ರೋಗ್ರಾಮ್ ಸರ್. ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ.
ಹಾಂ
ಹೋದನೇ ಸಾರಿ ವರ್ತೂರ್ ಸಂತೋಷ್ ಅವರು ಎಲ್ಲ ಪ್ರೋಗ್ರಾಮ್ಗಳು ಚೆನ್ನಾಗಿದ್ವು ಸರ್.
ಓಕೆ.
ಏನೋ ಸಾಯಂಕಾಲ ಒಂದು ಗಂಟೆ ಟೈಮ್ ಪಾಸ್ ಮಾಡೋಕೆ ಚೆನ್ನಾಗಿರುತ್ತೆ ಸರ್.
ಹ್ಞೂ
ಬಟ್ ಈ ವರ್ಷದ ಎರಡು ಸಾವಿರದ ಹದಿನೈದು ಇದು ಎರಡು ಸಾವಿರ ಇದು ಹನ್ನೊಂದದ್ದು ಚೆನ್ನಾಗಿದೆ ಸರ್.
ಹ್ಞೂ
ಬಟ್ ಲಾಯರ್ ಜಗದೀಶ್ ಅವರು ಮಾತಾಡ್ತಿದ್ದಾರಲ್ಲ ಸರ್, ಒಳ್ಳೆ ಪ್ಲೇಯರ್ ಸರ್ ಅವರು.
ಹ್ಞೂ
ಬಟ್ ಅವರು ಈಗ ಕೆಲವೊಂದು ಮಾತುಗಳು ಬೆಳಿಗ್ಗೆ ಒಂದು ಮಾತಾಡ್ತಾರೆ, ಮಧ್ಯಾಹ್ನ ಒಂದು ಮಾತಾಡ್ತಾರೆ, ಸಾಯಂಕಾಲ ಒಂದು ಮಾತಾಡ್ತಾರೆ ಸರ್ ಅವರು.
ಒಂಥರ ಊಸುರುವಳ್ಳಿ ಥರನಾ?
ಆ ಊಸ್ರಳ್ಳಿ ಥರನೇ ಸರ್ ಅವರು.
ಅಲ್ಲ, ಅಂದರೆ ಪ್ಲಾನಿಂಗ್ ಮಾಡ್ಕೊಂಡೇ ಮಾಡಿರ್ತಾರೆ. ಈಗ ಎಲ್ಲವನ್ನು ಮಾಡಿಬಿಟ್ಟು ಆಮೇಲೆ ಹೇಳ್ತಾರಲ್ಲ, ಒಟ್ಟಿನಲ್ಲಿ ನನಗೆ ಟಿ ಆರ್ ಪಿ ಬರಬೇಕು, ಜನ ನನ್ನ ನೋಡಬೇಕು ಅಂತೇಳಿ.
ಹಾಂ ಹಾಂ ಸರ್.
ಅಂದರೆ ಇದನ್ನ ಪ್ಲಾನಿಂಗ್ ಮಾಡ್ತಿರೋದನ್ನ ಓಪನ್ ಆಗಿ ಹೇಳಿಬಿಟ್ರೆ ಅದು ಹೇಗೆ ಸರಿ ಅನ್ಸುತ್ತೆ ಅಂತ, ಕರೆಕ್ಟ್ ಅಲ್ವಾ? ಏನೇ ಪ್ಲಾನಿಂಗ್ ಇದ್ರೂ ಅದು ತನ್ನೊಳಗೆ ಇರಬೇಕು, ಬಟ್ ಅದನ್ನು ನಾನು ಬೇಕಂತಲೇ ಮಾಡ್ತಾ ಇರೋದು ಬೇಕಂತಲೇ ಮಾಡ್ತಾ ಇರೋದು ಅನ್ನೋದು ಗೊತ್ತಾಗ್ಬಿಡುತ್ತೆ ಅಂತ.
ಹೌದು ಹೌದು ಸರ್. ಹೌದು ಹೌದು ಸರ್.
ಹ್ಞೂ ಹ್ಞೂ ನಿನ್ನೆ ನಿನ್ನೆ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು ಲಾಯರ್ ಜಗದೀಶ್ ಅವರಿಗೆ, ಏನು ಅನ್ನಿಸ್ತು ನಿಮಗೆ?
ಅಲ್ಲ ಅಲ್ಲ ಒಳ್ಳೆ ಸರ್. ಸುದೀಪ್ ಸರ್ ಕ್ಲಾಸ್ ತಗೊಂಡು ಚೆನ್ನಾಗಿತ್ತು ಸರ್.
ಹ್ಞೂ
ಬಟ್ ನಾನು ಒಂದು ಏನು ಹೇಳಬೇಕು ಅಂತ ಮಾಡಿದ್ದೀನಿ ಅಂದ್ರೆ ಸರ್, ಈಗ ಒಬ್ಬ ಎಂ ಪಿ ಎಂ ಅವರು ಎಮ್ ಎಲ್ ಸಿ ಎಂ ಆಗಬೇಕು ಅಂತ ಹೇಳ್ತಾರೆ ಸರ್, ಸಿ ಎಂ ಕ್ಯಾಂಡಿಡೇಟ್ ಅಂತ
ಓಕೆ, ಹಾಂ ಹೌದು,
ಸರ್
ಹಾಂ ಕೇಳಿಸ್ತಿದೆ ಕೇಳಿಸ್ತಿದೆ, ಓಕೆ, ಹಾಂ ಹೇಳಿ.
ಅಂತ ಹೇಳ್ತಿದ್ದಾರೆ ಸರ್ ಅವರು. ಸಿ ಎಂ ಕ್ಯಾಂಡಿಡೇಟ್ ಆಗ್ಬೇಕು ಅಂದ್ರೆ ಸರ್ ಒಬ್ಬ ಎಮ್ ಎಲ್ ಎ ಆಗ್ಬೇಕು ತಾನೆ ಸರ್ ಅವರು.
ಯಾವ ಎಮ್ ಎಲ್ ಎ?
ಅವರು ನಾನು ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳ್ತಿದಾರಲ್ಲ ಸರ್ ಅವರು ಮೊನ್ನೆ ಪ್ರೋಗ್ರಾಮ್ ಅಲ್ಲಿ ಸಿ ಎಂ ನಾನು ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳ್ತಿದಾರಲ್ಲ ಸರ್ ಅವರು, ಲಾಯರ್ ಜಗದೀಶ್ ಅವರು ಅವರು ಒಬ್ಬ ಎಮ್ ಎಲ್ ಎ ಆಗ್ಬೇಕಲ್ಲ ಸರ್ ಅವರು.
ಹಾಂ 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 ಹೌದು ಹೌದು, ಅದೇ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ, ಅಲ್ಲಿ ಗೆಲ್ತಾರೆ, ಸಿ ಎಂ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆಯನ್ನು ಮಾಡ್ಬೋದು, ಹಂಗೇನಿಲ್ಲ.
ಹೌದು ಸರ್.
ಹ್ಞೂ
ಅವರು ಏನಿಲ್ಲ ಸರ್, ನಾನೊಬ್ಬ ಲಾಯರು, ಈಗ ಮೀಡಿಯಾಗಳು ಬಂದಿದೆ ಅಂತ ಏನೋ ಯಾವ್ದೋ ಒಂದು ಒಳ್ಳೇದನ್ನು ತೋರಿಸ್ತಾರೆ, ಕೆಟ್ಟದನ್ನು ತೋರಿಸ್ತಾರೆ, ಎಲ್ಲದನ್ನು ತೋರಿಸ್ತಾರೆ ಸರ್ ಅವರು.
ಅದೇ ಲಾ ಅದು ಲಾ ಪಾಠನೇ ಮಾಡಿದ್ರಲ್ಲ ನಿನ್ನೆ ಸುದೀಪ್ ಅವರು. ಈಗ ಎಲ್ಲ ನೀವು ಸಿ ಎಂ ಆದಮೇಲೆ ಎಲ್ಲ ವರ್ಗದವರು ಇರ್ತಾರೆ, ನಮ್ಗೆ ಅದು ಮಾಡ್ಕೊಡಿ ಇದು ಮಾಡ್ಕೊಡಿ, ಇದು ಸಮಸ್ಯೆ ಇದೆ ಅದು ಸಮಸ್ಯೆ ಇದೆ ಅಂಥೇಳಿ.
ಹಾ ಹೌದು ಸರ್.
ಬಟ್ ಆವಾಗ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಿ ಅಂತೇಳಿ ಅದೇ ಪ್ರಶ್ನೆನ ಹಾಕಿದ್ರು ಅಲ್ಲಿ.
ಹೌದು
ಆವಾಗ ಲಾಯರ್ ಜಗದೀಶ್ ಅವರು ಒಪ್ಕೊಂಡ್ರು, ನಾನು ಮಾಡಿದ್ದು ತಪ್ಪಿದೆ ಅಂಥೇಳಿ.
ಹೌದು ಸರ್. ಹಾಂ sir.
ಹ್ಞೂ okay, thank you sir.
Okay.
Yes, ಲಾಯರ್ ಜಗದೀಶ್ಗೆ ಕ್ಲಾಸ್ ತಗೊಂಡಿರೋದು ಸರಿ ಅಂತ ಹೇಳ್ತಿದ್ದಾರೆ. ಬಟ್ ನಿನ್ನೆ ಲಾಯರ್ ಜಗದೀಶ್ ಅವರು ಒಪ್ಕೊಂಡಿದ್ರು. ಬಟ್ ಅವ್ರ ಮನಸ್ಸಲ್ಲಿ ಗೊತ್ತಿತ್ತು ನಾನು ಮಾಡ್ತಾ ಇರೋದು ತಪ್ಪು ಮಾಡ್ತಾ ಇದ್ದೀನಿ ಅಂತೇಳಿ, ಬೇಕಂತಲೇ ಗೊತ್ತಿದ್ರೂ ಮಾಡಿದ್ರೆ ಹೇಗೆ ಅಂತೇಳಿ.
ನಾನು ಮೊದಲನೇ ಮೊದಲೇ ಹೇಳ್ದೆ ಅವ್ರು ಮುಖವಾಡ ಹಾಕೊಂಡು ಬದುಕ್ತಿದ್ದಾರೆ ಅಂತ. ಸೊ ಪ್ರೀವಿಯಸ್ ಸೀಸನ್ ಎಲ್ಲ ನೋಡ್ಕೊಂಡ್ ಬಂದಿರ್ತಾರೆ, ಅವ್ರಿಗೆ ಗೊತ್ತು ಹೆಂಗ್ ಹೆಂಗ್ ಮಾಡಿದ್ರೆ ಎಷ್ಟು ದಿನ ಇರ್ತೀವಿ ಅಂತ. ರಾತ್ರಿ ಎಲ್ಲ ಜಗಳ ಆಡೋರು ಹೇಳಿದ್ರು ಅಲ್ಲಿ ಇವರು ಯಾರು ಸತ್ಯ ಸೀರಿಯಲ್, ಹಾ ರಾತ್ರಿ ಎಲ್ಲ
ರಾತ್ರಿ ಎಲ್ಲ ಹಾಂ
ಗೌತಮ್.
ಜಗಳ ಮಾಡ್ತಾರೆ, ಬೆಳಗಿನ ಜಾವ ಏನ್ ಮಾಡ್ತಾರೆ ಬಂದು ಸಾರಿ ಕೇಳ್ತಾರೆ. ಒಬ್ಬ ಮನುಷ್ಯ ಹಂಗಿರಕ್ ಸಾಧ್ಯನಾ? ಇಲ್ಲ. ಅಂದ್ರೆ ಅವರೆಲ್ಲ ನಾಟಕ ಮಾಡ್ತಿದ್ದಾನೆ ಅಂತಾನೆ ಅರ್ಥ. ಅದಕ್ಕಿಂತ ಮುಂಚೆನೂ ಏನ್ ಹೇಳಿದ್ರು ಅವರು, ನಾನು ನಿಮ್ ರಿಯಲ್ ಫೇಸ್ನ ಹೊರಗ್ ತರಿಸ್ಬೇಕು ಅಂತ ಧನರಾಜ್ ಅವ್ರ ಹತ್ರ ಜಗಳ ಮಾಡ್ದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮುಖವಾಡ ಹಾಕೊಂಡೇ ಬದುಕ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತು ನಾನ್ ಮಾಡ್ತಿರೋ ತಪ್ಪು ಅಂತಾನೆ ಗೊತ್ತು, ಬೇಕಂತ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ ನನಗೆ.
ಬಟ್ ಇಂಚಿನವರೇ, ಒಂದು ವಿಚಾರ, ಈಗ ಇಡೀ ಕರ್ನಾಟಕದ ಜನ ಹೇಳ್ತಾ ಇರುವಂಥದ್ದು ಆತ ಬಳಸುವಂಥ ಪದ ಬಳಕೆ ಸರಿ ಇಲ್ಲ, ಬೇಕಂತಲೇ ಅಲ್ಲಿರುವಂಥ ಮನೆಯ ಸ್ಪರ್ಧಿಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ಅವರೇ ಹೊರಗಡೆ ಬರಬೇಕು ಅಂತೇಳಿ. ಇವತ್ತು ಹೊರಗಡೆ ಬರುವಂಥ ಸಾಧ್ಯತೆ ಇದೆಯಾ?
ಇಲ್ಲ, ಅವರು ಹೊರಗಡೆ ಬರ್ತಾರೆ ಅಂತ ಅದನ್ನ ನಾವು ಡಿಸೈಡ್ ಮಾಡೋಕ್ಕಲ್ಲ. ಯಾಕಂದ್ರೆ ಅವ್ರದ್ದೊಂದು ಅಲ್ಲಿ ಗೇಮ್ ಅಲ್ಲಿ ಉಳ್ಕೋಬೇಕು ಅಂತ ಅವ್ರು ಒಂದು ಸ್ಟ್ರಾಟಜಿ ಮಾಡಿರ್ಬೋದು, ಅದು ಹೇಳೋಕ್ಕಾಗೋದಿಲ್ಲ. Because ಅವ್ರ ಮೈಂಡ್ ಗೇಮ್ ಹೆಂಗಿದೆ ಅಂತ.
ಅಲ್ಲ, ಸ್ಟ್ರಾಟಜಿ ಇದ್ರೂ ಕೂಡ ಅಲ್ಲಿ ಲಾಯರ್ ಜಗದೀಶ್ ಅವ್ರ ಪದ ಬಳಕೆ ಅನ್ನೋದಕ್ಕಿಂತ ಬಿಗ್ ಬಾಸ್ ಮೇಲೆ ಮಾಡಿರುವಂಥ ಆರೋಪ ಬಹಳ ಗಂಭೀರ ಆರೋಪ.
ಹೌದು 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 ಬಟ್ ಅದನ್ನ ಸುದೀಪ್ ಅವ್ರು ಏನು ಹೇಳಿದ್ರು ನಿನ್ನೆ ಅಂತಂದ್ರೆ, ನೀವು ಮಾಡಿರೋದು ಆರೋಪ ಅಲ್ಲ, ನೀವು ಸಾರಿ ಕೇಳಬೇಡಿ, ನೀವು ಮಾಡಿದ ತಮಾಷೆಗೆ ಅಂತ ಒಂದು ಮಾತನ್ನ ಹೇಳಿದ್ರು. ಯಾಕೆಂತಂದ್ರೆ ಜ ಜಗದೀಶ್ ಅವ್ರ ಹತ್ರ ಮಾತಾ ಮಾತಾಡಬಾರ್ದಾಗಿತ್ತು, ಒಂದು ಕೆಲವೊಂದು ಕಡೆ ಅವಶ್ಯ ಶಬ್ದಗಳನ್ನು ಕೂಡ ಬಳಸಿದ್ದಾರೆ. ಸೊ ಇವಾಗ ಕಿಚನ್ ಕಡೆಯಿಂದ ಒಂದು ಸಿಕ್ಕಿದೆ ಅವ್ರಿಗೆ ಆನ್ಸರ್ ಎಲ್ಲ. ಸೊ ಅವ್ರು ನೆಕ್ಸ್ಟ್ ಆ ಥರ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನಾದರೂ ಜನ ಅವ್ರನ್ನ ಉಳಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಈ ಧನರಾಜ್ ಮತ್ತೆ ಲಾಯರ್ ಜಗದೀಶ್ ಕಾಂಬಿನೇಷನ್ ಹೇಗೆ ಅನಿಸ್ತು ನಿಮಗೆ ಜಗಳ ಆಡುವ ಟೈಮಲ್ಲಿ?
ನನ್ಗೇನದು ಏನು
ನನಗೆ ಪಾಪ ಅನಿಸ್ತು, ಧನರಾಜ್ ಅವರು ಪಾಪ ಆ ಟಾಸ್ಕ್ ಆಡಿಸ್ಬೇಕಾದ್ರೆ ಬಿಡ್ತಾನೆ ಇರಲಿಲ್ಲ ಲಾಯರ್ ಜಗದೀಶ್ ಅವರಿಗೆ.
ಹಾ ಹೌದು, ಬಟ್ ನನ್ಗೇನದು ನಗೋ ಥರ ಸಿಚುವೇಶನ್ ಅಂತ ಅನ್ಸ್ಲಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ಧನ್ರಾಜ್ ಅವರು ಒಂದು ಕಾಮಿಡಿ ಗಿಮಿಕ್ it gimmick ಇದೆ ಅವರಲ್ಲಿ ಅಂತ. ಬಟ್ ನಂಗೇನದು ಹಾಗೆ ಅನ್ಸ್ಲಿಲ್ಲ. ಅವರಿಬ್ರು ಅಂದರೆ ಕಚ್ಚಾಡ್ಕೊಂಡು ಇದ್ದಾರೆ ಅಂತಾನೆ ಅನ್ಸಿದ್ದು. ಅವರೆಲ್ಲ ಏನು ಮಾಡಿದ್ದಾರೆ, ಈಗ ಬಂದಿರೋರೆಲ್ಲರೂ ಹಳೆಯ ಸೀಸನ್ನ ನೋಡ್ಕೊಂಡು ಬಂದಿದ್ದಾರೆ. ಸೊ ಅಥವಾ ಬಂದಿರಬಹುದು, ಬಂದಿದ್ದಾರೆ ಅಂತಲ್ಲ, ಬಂದಿರಬಹುದು. ಸೊ ಎಲ್ಲ ಹೇಗಿರಬೇಕು, ಹೇಗಿದ್ರೆ ನಾವು ಉಳ್ಕೋಬಹುದು, ಹೇಗೆ ಜಗಳ ಸ್ಟಾರ್ಟ್ ಮಾಡಿದ್ರೆ ಉಳ್ಕೋಬಹುದು, ಹೇಗೆ ಲವ್ ಲವ್ ಮಾಡೋದಾಗಿರಬಹುದು, ಅಥವಾ ಅಲ್ಲಿ ಕಣ್ ಅಲ್ಲಲ್ಲಿ ಸೈಟ್ ಹೊಡೆಯೋದಿರಬಹುದು, ಇವೆಲ್ಲ ನಂಗೆ ನೋಡ್ತಾ ಇದ್ರೆ ಯಾವ ರೀತಿ ಉಳ್ಕೋಬಹುದು ಅನ್ನೋದಕ್ಕೆ ಏನೇನು ಟಾಸ್ಕ್ಗಳು ಬೇಕೋ ಅದೆಲ್ಲಾನು ಮಾಡಿಕೊಂಡು ಉಳ್ಕೊಂಡಿದ್ದಾರೆ ಅಂತ ಅನಿಸ್ತಿದೆ ಹೊರತು ಎಲ್ಲೋ ಜನರಿಗೆ ಅಂದರೆ ಓಕೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇಲ್ಲ. ಲಾಯರ್ ಜಗದೀಶ್ ಅವರು ಅಷ್ಟೇ, ಅವರು ಒಂದೊಳ್ಳೆ ಅಂದರೆ ವಕೀಲರಾಗಿ ನಾಡಿನ ಜನತೆಗೆ ಏನು ತಲ್ ತಲುಪಿಸ್ಬೇಕು ಅನ್ನೋದನ್ನ ಮರೆತು ಏನು ಬೇಕೋ ಹಾಗೆಲ್ಲ ಮಾತಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ ಒಂದು ಏನು ಯಾವುದೋ ಒಂದು ವಿಚಾರಕ್ಕೆ ಹುಡುಗಿಯರ ಒಳ ಉಡುಪಿನ ಬಗ್ಗೆ ಮಾತಾಡಿದ್ದಾರೆ. ಸೊ ಒಬ್ಬ ಲಾಯರ್ ಆಗಿ ಆ ರೀತಿ ಎಲ್ಲ ಮಾತಾಡೋ ಅವಶ್ಯಕತೆ ಅವಶ್ಯಕತೆ ಇದೆಯಾ? ಆನ್ ಏರಲ್ಲಿ ಹಾಗೆ ಮಾತಾಡೋದು. ಅವ್ರು ಅವ್ರು ಹೇಳ್ತಾರೆ, ಭವ್ಯ ಗೌಡ ಅವ್ರು ಹೇಳ್ತಾರೆ ನಂಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಿದೆ ಅಂತಲೂ ಹೇಳ್ತಾರೆ. ಸೊ ಅವರು ಅಂದರೆ ತುಂಬ ಓದ್ಕೊಂಡಿರೋರಾಗಿ ಎಲ್ಲಿ ಏನು ಮಾತಾಡಬೇಕು ಅನ್ನೋದು ತಲೆಯಲ್ಲಿ ಇರಬೇಕು ಅಂತ ನನ್ಗನ್ಸುತ್ತೆ.
ಖಂಡಿತ ಅದೇ ಅದಕ್ಕೆ ಹೇಳ್ತಾ ಇರೋದು. ಈಗ ಒಂದು ವೇಳೆ ಬಿಗ್ ಬಾಸ್ಗೆ ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಆಮೇಲೆ ಈ ರೀತಿಯ ಕೆಟ್ಟ ಕೆಟ್ಟ ಪದ ಬಳಕೆ ಎಲ್ಲೋ ಒಂದು ಕಡೆ ಅದು ಸಹಜವಾಗಿ ನೋಡೋರಿಗೂ ಕೂಡ ಸರಿ ಅನಿಸ್ತಾ ಇಲ್ಲ.
ಹ್ಞೂ
ಸೊ ನೀವು ಹೇಳ್ದಂಗೆ ಅವರು ಅವರ ಉದ್ದೇಶವನ್ನು ಮರ್ತಿದ್ದಾರೆ ಅಂತ ಅನ್ಸುತ್ತೆ. ಹೊರಗಡೆ ಹೆಂಗಿದೆಯೋ ಹಾಗೆ ಇದ್ರೇ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ಬೋದು.
ಹೌದು. ಹ್ಞೂ
ಬಟ್ ಅವರ ಸ್ಟ್ರಾಟಜಿನೂ ಕೂಡ, ಯಾಕಂದರೆ ಅವರು ಒಪ್ಕೊಂಡಿದ್ದಾರೆ ಅದೆಲ್ಲವೂ ಕೂಡ ನನ್ನ ಸ್ಟ್ರಾಟಜಿ ಅಂತೇಳಿ.
ಹೌದು.
ಬಟ್ ಇಡೀ ವಾರದಲ್ಲಿ ದೀಪ್ತಿ ಅವರೇ, ಇಡೀ ವಾರದಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಯಾರು ಚೆನ್ನಾಗಿ ಆಡುತ್ತಿದ್ದಾರೆ ಅಂತ ಹೇಳಿದ್ರೆ ಇನ್ ನನಗೆ ಅನ್ಸೋದೇ ಲಾಯರ್ ಜಗದೀಶು ಚೆನ್ನಾಗಿ ಆಡ್ತಿದ್ದಾರೆ ಥರ.
ಚೆನ್ನಾಗಿ ಆಡ್ತಿದ್ದಾರೆ.
Because ಎಲ್ಲೆಲ್ಲಿ ಏನೇನು ಗಿಮಿಕ್ ಮಾಡಬೇಕು ನೋಡಿ, ಅಷ್ಟು ಇದರಲ್ಲೂ ಜಾಸ್ತಿ ಕಾಣಿಸಿದ್ ಯಾರು, ಸ್ಕ್ರೀನಲ್ಲಿ ಕಾಣಿಸಿದ್ ಯಾರು? ಲಾಯರ್ ಜಗದೀಶೇ. ಅವ್ರಿಗೆ ಗೊತ್ತು ಹೆಂಗೆ ಹೆಂಗೆ ಆಡಬೇಕು, ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಆಡ್ತಿದ್ದಾರೆ. ಮುಖವಾಡ ಹಾಕೊಂಡು ಹಾಕೊಂಡೇ ಇಲ್ಲನೋ ಆಡ್ತಿದ್ದಾರೆ ಅಂತ ಅನ್ಸಿದ್ ನನಗೆ ಲಾಯರ್ ಜಗದೀಶ್.
ಆ್ಯಂಡ್ ಅವರೊಬ್ಬರು ಕ್ರಿಮಿನಲ್ ಲಾಯರ್, ಅವ್ರಿಗೆ ಗೊತ್ತು ಅಲ್ವಾ, ಅಂದರೆ ಗೊತ್ತು ಅವ್ರಿಗೆ ಯಾವ ರೀತಿ ಎಲ್ಲಿ ಏನು ಗಿಮಿಕ್ ಮಾಡಿದ್ರೆ ನನ್ನನ್ನು ಎಲ್ಲ ಜನ ನೋಡ್ತಾರೆ, ಯಾವುದು ಯಾವುದು ಯಾವ ವಿಚಾರನ ಜಾಸ್ತಿ ಹಬ್ಬಿಸಿದ್ರೆ ಜನ ನೋಡ್ತಾರೆ, ಯಾವುದು ಜಾಸ್ತಿ ಪ್ರಚಾರ ಆಗುತ್ತೆ ಅನ್ನೋ ಎಲ್ಲ ವಿಚಾರಗಳು ಅವ್ರಿಗೆ ಗೊತ್ತಿದೆ. ಸೊ
ನಾನು ಏನೇ ಮಾಡಿದ್ರು ನನಗೆ ಮನೆಯಿಂದ ಹೊರಗೆ ಹಾಕಲ್ಲ ಅನ್ನೋದು ಗೊತ್ತಿದೆಯಾ ಅಂತ.
ಆಗಲ್ಲ ಅನ್ನೋದು ಅಲ್ಲ, ಖಂಡಿತವಾಗ್ಲೂ ಹೌದು. ಇವಾಗ ಜಗಳ ತೆಗಿಯೋರು ಯಾರಿದ್ದಾರೆ ಅಲ್ಲಿ? ಅವರೊಬ್ಬರನ್ನ ಬಿಟ್ಟು ಅದು ಒಂದೇ ವಾರದಲ್ಲಿ ಇನ್ನ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ.
ಈಗ ಒಂದು ಒಂದು ವಿಚಾರ ಅನ್ಕೊಳ್ಳೋಣ. ಈಗ ಲಾಯರ್ ಜಗದೀಶ್ ಇವತ್ತು ಹೊರಗಡೆ ಬರ್ತಾರೆ ಅಂತ ಅನ್ಕೊಳ್ಳೋಣ. ಬಂದ್ರೆ ಹೇಗಿರುತ್ತೆ ಆ ಮನೆ?
ಖಂಡಿತವಾಗ್ಲೂ ಸೈಲೆನ್ಸ್ ಇರಬಹುದು ಅನ್ಸುತ್ತೆ. ಸುದೀಪ್ ಅವರೇ ಅದನ್ನ ಹೇಳಿದ್ದಾರೆ. ನಾನು ಹಿಂದಿನ ಎಪಿಸೋಡ್ಸ್ ಎಲ್ಲ ನೋಡಿದ್ದೀನಿ, ಹಿಂದಿನ ಬಿಗ್ ಬಾಸ್ ಸೀಸನ್ಸ್ ಎಲ್ಲ ನೋಡಿದ್ದೀನಿ, ಎಲ್ಲೂ ಕೂಡ ಒಂದ್ ಎರಡು ಮೂರು ವಾರಗಳ ಆದ ನಂತರ ಜಗಳ ಸ್ಟಾರ್ಟ್ ಆಗುತ್ತೆ. ಈ ಮನೆಯಲ್ಲಿ ಈ ಒಂದು ವಾರನೂ ಕಳೆದಿಲ್ಲ, ಆಗಲೇ ಜಗಳ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ನನ್ಗನ್ಸುತ್ತೆ ಅವ್ರು ಪಕ್ಕಾ ಹೋಗೋದಿಲ್ಲ, ಹೋದ್ರೆ ಒಂದು ಐವತ್ತು ಎಪಿಸೋಡ್ಸ್ ಮುಗಿದ್ಮೇಲೆ ಹೋಗ್ಬೋದೇ ಹೊರ್ತು ನಾ ಇವತ್ತಂತೂ ಅವ್ರು ಖಂಡಿತವಾಗ್ಲೂ ಹೋಗೋದಿಲ್ಲ.
ಹಾಫ್ ಸೆಂಚುರಿ ಬಾರಿಸ್ತಾರೆ ಅಂತ ನೋಡೋಣ.
ನಿನ್ನೆ
ಏ
ಬಟ್ ಆದರೂ
ಸುದೀಪು ಹೇಳಿದ್ರು ಕ್ರಿಮಿನಲ್ ಲಾಯರ್ ಆಗಿರ್ಬೇಕು, ಬಟ್ ಕ್ರಿಮಿನಲ್ ಆಗಿರಬಾರ್ದು ಅಂತಾನು ಹೇಳಿದ್ರು ಅವರು.
ಹೌದು ಹೌದೌದು.
ಓಕೆ ಓಕೆ ಮತ್ತೊಬ್ಬರು ಕಾಲರ್ಸ್ ಇದ್ದಾರೆ. ಹಲೋ
ನಮಸ್ತೆ.
ಮೇಡಮ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ಮೇಡಮ್?
ಸರ್, ನಾವು ಶಿವಮೊಗ್ಗದಿಂದ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ ಸರ್, ನೋಡ್ತಾ ಇದ್ದೀವಿ.
ಹೇಗೆ ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಒಂದು ವಾರದಲ್ಲಿ ಇಷ್ಟ ಆಯ್ತಾ ಬಿಗ್ ಬಾಸು?
ಒಂದು ವಾರದಲ್ಲಿ ಇಷ್ಟ ಆಗಲ್ಲ ನಮ್ಗೆ, ಯಾವಾಗಲೂ ಬಿಗ್ ಬಾಸ್ ಇಷ್ಟ, ನೋಡ್ತೀವಿ.
ಹ್ಞೂ
ಒಂದು ವಾರದಲ್ಲಿ ಇನ್ನೂ ಏನೂ ಗೊತ್ತಾಗಲ್ಲ.
ಹ್ಞೂ
ಚೆನ್ನಾಗಿದೆ ಸರ್.
ಫುಲ್ ಜೋಶಲ್ಲಿದ್ದೀರಾ. ಈ ಅಂದರೆ ಏನು ಕಿಚ್ಚನ ಈ
ಹಾಂ, ನಮಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ ಸರ್. ನಾವು ಸುದೀಪ್ ಸರ್.
ಅನ್ಕೊಂಡೆ ನಾವು ಕಿಚ್ಚನ ಕ್ಲಾಸ್ ಜಗದೀಶ್ ಅವರಿಗೆ ತೆಗೆದುಕೊಂಡಿರೋದ್ರಿಂದ ನೀವು ನಿಮಗೆ ಫುಲ್ ಖುಷಿ ಇರ್ಬೋದು ಅಂತ.
ಹಾಂ ಹಾಂ ಸರ್, ಅದೇ ಸರ್, ಚೆನ್ನಾಗಿ ಹೆಂಗೆ ಅಂದರೆ ನಮ್ಗೆ ಕಿಚ್ಚ ಸುದೀಪ್ ಸರು ಬೆಣ್ಣೆಯಲ್ಲಿ ಕೂದಲ ಇರುತ್ತಲ್ಲ, ಹೆಂಗೆ ತೆಗಿತಾರಲ್ಲ ಆ ಥರ ತೆಗಿತಾರೆ.
ಹ್ಞೂ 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 ಅಂದರೆ ಈಗ ಕಿಚ್ಚ ಸುದೀಪ್ ಓಕೆ, ಅದನ್ನು ಆ ರೀತಿಯಾಗಿ ತೆಗೆದುಕೊಂಡಿದ್ದು ತಪ್ಪೇನಿಲ್ಲ.
ಹಾಂ ಸರ್.
ಆದರೆ ಯಾರೇ ಬಂದರೂ ಕೂಡ ನಿಮ್ಮ ಅಪ್ಪಣ ಆಣೆಗೂ ಈ ಶೋವನ್ನು ನಿಲ್ಸಕ್ಕೆ ಆಗೋದಿಲ್ಲ ಅಂತೇಳಿ ಅಪ್ಪ ತನಕ ಹೋದ್ರಲ್ಲ, ಅದು ಸರಿ ಅನ್ಸತ್ತಾ?
ಸರ್, ಅವರು ತುಂಬ ಮಾತಾಡಿದ್ದಾರೆ ಎಲ್ಲರಿಗೂ.
ಹ್ಞೂ
ಬಿಗ್ ಬಾಸ್ಗೂ ವಾರ್ನಿಂಗ್ ಮಾಡ್ತಾರೆ, ನಾವು ಈ ಶೋನೇ ನಿಲ್ಲಿಸ್ತೇವೆ ಅಂತ ಹೇಳ್ತಾರೆ.
ಹ್ಞೂ
ಸರ್, ಟೆನ್ ಸೀಸನ್ನಿಂದ ಮಾಡ್ಕೊಂಬಂದಿರೋದಲ್ವಾ?
ಹ್ಞೂ
ಹೆಂಗ್ ಅಂತ ಎಷ್ಟು ಜನ ಇದ್ದಾರೆ ಬಿಗ್ ಬಾಸಿಗೆ ಗೊತ್ತಾ?
ಹ್ಞೂ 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 ಯಾರಿಷ್ಟ ನಿಮಗೆ?
ಹಾಂ, ಇವಾಗ ನನಗೆ ಫುಲ್ ಎಲ್ಲರಿಗೂ ನೋಡ್ತಾ ಇದ್ದೇವೆ, ನಾವು ಹೋಗ್ತಾ ಹೋಗ್ತಾ ನೋಡ್ಬೇಕು ಯಾರು ಇಷ್ಟ ಆಗ್ತಾರೆ ಅಂತ.
ಹ್ಞೂ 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 ಅಂದರೆ ಇಂಥ ವ್ಯಕ್ತಿ ಬರಬೇಕಾಗಿತ್ತು ಈ ಬಾರಿ ಬಿಗ್ ಬಾಸ್ ಅಲ್ಲಿ ಅಂತ ಅನಿಸುತ್ತಾ?
ಹಲೋ,
ಮೇಡಮ್ ಕೇಳಿಸ್ತಾ ಇದೆಯಾ?
ಹಾಂ, ಕೇಳ್ತಾ ಇದೆ ಸರ್.
ಅಂದರೆ ಈ ಬಿಗ್ ಬಾಸ್ ಹನ್ನೊಂದರಲ್ಲಿ ಇಂಥ ವ್ಯಕ್ತಿ ಅಥವಾ ಇಂಥ ಕ್ಯಾರೆಕ್ಟರ್ ಇರೋರು ಬರಬೇಕಾಗಿತ್ತು ಅಂತ ಅನ್ಸುತ್ತಾ?
ಸರ್, ಇನ್ನೂ ಒಂದು ವಾರ ಅಲ್ಲ, ಈ ಥರ ವ್ಯಕ್ತಿ ಬರಬೇಕು ಅಂತ ನಾವು ಡಿಸೈಡ್ ಮಾಡೋಕ್ಕಾಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಇನ್ನೊ ಇನ್ನೊಂದು ವಿಚಾರ, ಈ ಸ್ವರ್ಗ ಮತ್ತೆ ನರಕ ಅನ್ನುವಂಥ ಕಾನ್ಸೆಪ್ಟ್ ಇದೆಯಲ್ಲ, ಅದು ಸರಿ ಅನಿಸ್ತಾ ಇದೆ ನಿಮಗೆ?
ಹಾಂ, ಯಾಕಂದರೆ ಹೋದ ಸೀಸನ್ನಲ್ಲಿ ಇದು ಎರಡು ಡಿವ್ ಇದು ಮಾಡಿದ್ರು, ಸದ್ ಸಮರ್ಥರು ಅಸಮರ್ಥರು ಅಂತ ಮಾಡಿದ್ರು.
ಸಮರ್ಥರು ಮತ್ತೆ ಅಸಮರ್ಥರು ಅಂತೇಳಿ, ಬಟ್ ಅದೇ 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 ಸೇಮ್ ಕಾನ್ಸೆಪ್ಟ್ ಇದು.
ಹಾಂ, ಅದೇ ಥರನೇ ಇದು ಸರ್.
ಹ್ಮ್ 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 ಬಟ್ ಒನ್
ಹಾಂ, ಆ ಥರನೇ. ಅವಾಗ ಅವಾಗೂ ಇದೇ ಇತ್ತು. ಇವಾಗೇನು ಸ್ವಲ್ಪ ಜೈಲಲ್ಲಿ ಕೂಡ ಹಾಕಿದ್ದಾರೆ, ಅವಾಗೆಲ್ಲ ಕೆಲಸ ಮಾಡಿಸ್ಕೊಂತಿದ್ರು. ಅದ್ರ ಬಗ್ಗೆ ನಮಗೆಲ್ಲ ಏನೂ ಇಲ್ಲ ಸರ್, ಅದೆಲ್ಲ ಜನಗಳ ಡಿಸಿಷನ್ನು.
ಹ್ಮ್ ಬಟ್ ಇನ್ನೊಂದು ಹ್ಮ್ ಹ್ಮ್ ಬಟ್ ಇನ್ನೊಂದು ವಿಚಾರ, ಈ ನರಕ ನಿವಾಸಿಗಳೇನಿದಾರಲ್ಲ ಅವರಿಗೆ ಕುಡ್ಸೋಕೆ ಏನಾದರೂ ವ್ಯವಸ್ಥೆ ಮಾಡಬಹುದಾಗಿತ್ತಲ್ಲ, ಅದು ಸರಿ ಅನ್ಸತ್ತ?
ಹಲೋ ಸರ್.
ಒಬ್ಬ ಸೆಲೆಬ್ರಿಟಿಗಳು ಎಲ್ಲರೂ ಸಾಧನೆ ಮಾಡಿ ಅಲ್ಲಿ ಬಂದಿರೋರು ಅಲ್ವಾ?
ಹಾಂ ಹಾಂ ಸರ್.
ಬಟ್ ಅವ್ರನ್ನ ನಿಲ್ಲಿಸಿ ಆ ರೀತಿಯಾಗಿ ಮಾತನಾಡಿಸೋದು ಸರಿ ಅನಿಸ್ತಾ ಇದೆ
ಇಲ್ಲ ಸರ್, ಕೂರಿಸ್ತಾರೆ ಕೂರಿಸ್ತಾರೆ.
ಅಲ್ಲ? ನಿನ್ನೆ ಕುಡ್ಸಿಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು.
ಟೈಮ್ ಇದೆ ಅದಕ್ಕೆ, ಟೈಮ್ ಇದೆ, ಟೈಮ್ ಇದೆ, ಟೈಮ್ ಇದೆ, ಅದ್ರ ಬಗ್ಗೆ ಇದೆ. ನಿಲ್ಲಿಸ್ ಅವರಿಗೂ ಒಂದು ಸ್ಥಾನ ಕೊಡ್ತಾರೆ
ಆಗ್ಬೇಕು, ಯಾಕೆಂದ್ರೆ ಸಹಜವಾಗಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ.
ಸರ್. ನೋಡಿ, ಹೋದ ಸೀಸನಲ್ಲಿ ಅಸಮರ್ಥರಲ್ಲೇ ವಿನ್ ಆಗಿರೋದು ಸರ್.
ಯಾಕೆಂದ್ರೆ that that's ಇದು ಒಂದು ಗೇಮು, ವಾರದ ಒಂದು ದಿನ ಆದರೂ ಅಟ್ಲೀಸ್ಟ್ ಅವ್ರನ್ನ ತೋರಿಸ್ಬೇಕು ಅನ್ನೋದು ಅಲ್ವಾ? ಈ ನರಕವಾಸಿಗಳನ್ನ ಈ ರೀತಿಯಾಗಿ ನೀವು ಕೂಡ ಆಗ್ಬಿಟ್ರೆ ಅವರಿಗೆ ಸಹಜವಾಗಿ ಬೇಸರ ಆಗತ್ತೆ.
ಹಾಂ.
ಎಲ್ಲರೂ ಕೂಡ ಸಾಧನೆ ಮಾಡಿನೇ ಮನೆಯೊಳಗೆ ಬಂದಿರೋರು, ಬಟ್ ಏನೇ ಗೇಮ್ ಅಂತ ಅಂದ್ಕೊಂಡಿದ್ರು ಕೂಡ ಅವ್ರನ್ನ ಆ ರೀತಿಯಾಗಿ ನೋಡೋದು ಸರಿ ಅನ್ಸಲ್ಲ. Thank you madam. Yes, Bigg Boss ಹಾಂ ಏನು ಮಾತಾಡ್ತಾರೆ?
ನೀವು ಹೇಳ್ತಿದ್ರಿ ಕೂರ್ಸ್ ಕೂರ್ಸೋದು ತಪ್ಪು, ಕೂರ್ಸ್ಲಿಲ್ಲ ಅಂತ ಅದು ತಪ್ಪಾಗತ್ತಂತ. ಬಿಗ್ ಬಾಸ್ ಮನೆಗೆ ಬರ್ತಿದೀವಿ ಅಂತ ಹೇಳಿದ್ರೆ ನಾವ್ ಏನೇ ಮಾಡಿದ್ರು ಎಲ್ಲಾ ಚಾಲೆಂಜಸ್ ಅನ್ನ ಅಕ್ಸೆಪ್ಟ್ ಮಾಡ್ತೀನಿ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡ್ ಬರ್ಬೇಕು.
ಹ್ಞೂ
ಸೊ ಅವ್ರು ಕೂರ್ಸ್ತಿ ಕೂರಿಸ್ತಾ ಇದ್ದಿ ಇದೆಲ್ಲ ಚಿಕ್ಕ ಚಿಕ್ಕ ಮ್ಯಾಟರ್ಸು, ಇದೆಲ್ಲ ದೊಡ್ಡ ತಪ್ಪಾಯ್ತು ಇದರಿಂದ ಅಂತ ನಾವು ಅನ್ಕೊಳ್ಳೋದು.
ಚಿಕ್ಕ ಚಿಕ್ಕ ಮ್ಯಾಟ್ರ್ ಅಲ್ಲ, ಈಗ ಇಡೀ ದಿನ ಅಂತೂ ಏನು ಅದು ಜೈಲೊಳಗೆ ಇರ್ತಾರೆ.
ಹಾ,
ಅಟ್ಲೀಸ್ಟ್ ಒಂದು ದಿನ ಅವರಿಗೆ ಆದರೂ ಅವಕಾಶ ಕೊಡಬೇಕು ಅಂತೇಳಿ ಸೋಫಾ ಮೇಲೆ ಯಾರು ಇರ್ತಾರಲ್ಲ ಅವ್ರಿಗೆ ಮಾತ್ರ ಫೋಕಸ್ ಆಗ್ತಾ ಇದ್ದಾರೆ, ಹಿಂದ್ಗಡೆ ಇರೋರು ಜನ ಕಾಣ್ತಾ ಇಲ್ಲ. ಕರೆಕ್ಟ್ ಅಲ್ವಾ?
ಬಟ್ ಈಗ ಸ್ವರ್ಗ ನಿವಾಸಿಗಳು ನರಕ ನಿವಾಸಿಗಳು ಅಂದ್ರೆ ಏನೇ ಚಾಲೆಂಜಸ್ ಬಂದ್ರು ಅವ್ರು ಫೇಸ್ ಮಾಡ್ಬೇಕು, ಅದೇ ಅಲ್ವಾ?
That is ಗೇಮ್. ಅದು ಗೇಮ್ ಇದ್ದಾಗ ನೀವು ಒಂದು ವಾರ ಮಜಾ ಮಾಡ್ಕೊಳ್ಳಿ, ಒಂದು ದಿನ ಒಂದು ದಿನಕ್ಕೆ ಅಟ್ಲೀಸ್ಟ್ ಅವಕಾಶ ಕೊಡಬೇಕು ಅಂತೇಳಿ.
ಗೇಮ್ ಅಲ್ಲ ಅದು, ಒಬ್ಬ ಮನುಷ್ಯನ ಮುಖವಾಡ ಹೊರಗ್ ಬರೋದು ಅಂದ್ರೆ
ಮತ್ತೆ ಅವ್ರು ಆ ರೂಲ್ಸ್ಗೆಲ್ಲ ಸೈನ್ ಮಾಡಿನೇ ಬಂದಿರ್ತಾರಲ್ಲ.
ಬಂದಿರ್ತಾರೆ. ಸೊ ಅದನ್ನ ಅವ್ರು ಮಾಡ್ಲೇಬೇಕು. ಒಂದ್ ಪರ್ಸನಾಲಿಟಿನ ಅನಾವರಣಗೊಳಿಸೋದೇ ಬಿಗ್ ಬಾಸ್. ಅದನ್ನ ಹೆಂಗೆ ನಿಲ್ಸಿದ್ದಾರೆ ಅಂದ ತಕ್ಷಣ ತಪ್ಪು ಅನ್ನೋದು.
ಅಲ್ಲ, ನಾನು ಮಾನವೀಯತೆಯ ದೃಷ್ಟಿಯಿಂದ ಹೇಳ್ತಾ ಇರೋದು.
ಅಲ್ಲ, ಮಾನವೀಯತೆ ಅಲ್ಲ.
ಮಾತಾಡ ಮಾತಾ ಮಾತಾಡ ಮಾತಾಡ ಮತ್ತೊಬ್ರು ಕಲಿಸಿದ್ದಾರೆ. ಹಲೋ
ಹಲೋ
ಸರ್, ನಮಸ್ಕಾರ.
ಸರ್, ನಮಸ್ಕಾರ ಸರ್.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಸರ್, ಕೋಲಾರಿಂದ.
ಎಸ್, ಬಿಗ್ ಬಾಸ್ ಆರಂಭ ಆಗಿ ಒಂದು ವಾರ ಆಯಿತು, ಈಗ ಮೊದಲ ಪಂಚಾಯತಿ ಕೂಡ ಆರಂಭ ಆಗಿದೆ. ಸೊ ಒಂದು ವಾರದಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಸರ್, ಚೈತ್ರ ಕುಂದಾಪುರ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ.
ಪ್ಲಸ್ ಲಾಯರ್ ಜಗದೀಶ್ ಅವರು ಲಾಯರ್ ಆಗಿ ಅವ್ರು ಮಾತಾಡೋ ರೀತಿ, ಬಟ್ ಏನಿದೆ ಸರ್ ಅದು ಬಿಗ್ ಬಾಸ್ ಅಲ್ಲಿ?
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಅಲ್ಲ ಸರ್, ಏನಿದೆ? ಅವರು ಒಬ್ಬ ಲಾಯರ್ ಆಗಿ ಅಡ್ವೊಕೇಟ್ ಆಗಿ ಅವರು ಆ ಥರ ಬಿಹೇವ್ ಮಾಡೋದು, ಆ ಥರ ಇದು ಮಾಡೋದು, ಒಬ್ಬ ರೈತರನ್ನ ಸೈನಿಕರನ್ನ ಕರ್ಕೊಂಡ್ಬಂದು ಅಲ್ಲಿಗೆ ಬಟ್ಟೆ ತಗೊಂಡವ್ರನ್ನೆಲ್ಲ ಆ ಬಿಗ್ ಬಾಸ್ ಅಲ್ಲಿ ಹಾಕಿದ್ದೀರ.
ಹ್ಞೂ ಹ್ಞೂ
ಬಟ್ಟೆ ಎಸ್ದವ್ರನ್ನ ಹಾಕ್ಬೇಕು ಸರ್ ಅಲ್ಲಿ, ಅವಾಗ ಗೊತ್ತಾಗುತ್ತಾ?
ಹ್ಞೂ ಹ್ಞೂ
ಇವರೆಲ್ಲ ಬಟ್ಟೆ ತುಂಬಿದವ್ರೆ, ಇವರು ಬಿಗ್ ಬಾಸ್ ಅಲ್ಲಿ ಇರೋರೆಲ್ಲ ಬಟ್ಟೆ ತುಂಬಿದವ್ರೆ, ಹೌದಲ್ವಾ?
ಹ್ಞೂ Correct correct.
ಹೌದಲ್ಲ ಸರ್, ನಾನು ಹೇಳ್ತಾ ಕರೆಕ್ಟಾಗಿ ಇದೆಯಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಾ, ಎಲ್ಲ ಬಟ್ಟೆ ಬಟ್ಟೆ ಅಲ್ಲಿ ಬಡವ ಅನ್ನೋನು ಯಾವನ ಇದ್ದಾನೆ ಸರ್ ಅಲ್ಲಿ?
ಹ್ಞೂ ಹ್ಞೂ
ಹಾ, ಒಬ್ಬ ರೈತನೋ ಒಬ್ಬ ಸೈನಿಕನೋ ಒಬ್ಬ ಯಾವನ ಸಮಾಜ ಸೇವಕನೋ ಅಂತವನ್ನ ಕರ್ಕೊಂಡ್ಬಂದು ಬಿಗ್ ಬಾಸ್ ಅಲ್ಲಿ ಕುಳಿಸಿದ್ರೆ ಅವಾಗ ಜನಗಳಿಗೆ ಒಂದು ಮೆಸೇಜ್ ಹೋಗುತ್ತೆ, ಹೌದಲ್ವಾ
ಹ್ಞೂ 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 ಹ್ಞೂ
ಸರ್? ಹೇಳಿ, ನೀವು ಏನ್ ಹೇಳ್ತಾ
ಕರೆಕ್ಟ್. ಅದ ಓಕೆ, ಬಟ್ ಅದನ್ನ ಬಿಗ್ ಬಾಸ್ ಟೀಮ್ ಅರ್ಥ ಮಾಡ್ಕೊಳ್ಬೇಕು. ನೀವು ಹೇಳ್ತಾ ಇದ್ದೀರಾ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸ್ಪರ್ಧಿಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿ.
ಅಲ್ಲೇ ಸರ್ ಇಂಥವನ್ನ ಕೂತ್ಬೇಕು. ಅಲ್ಲೆಲ್ಲ ಇರೋದನ್ನ ಹೊಟ್ಟೆ ತುಂಬೋರು ಇರೋರು. ಲಾಯರ್ ಜಗದೀಶ್ ಅವ್ರು ಆಕ್ಚುಲಿ ಇದ್ರಲ್ಲೇ ಒಂಥರ ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲೇ ನಾವೆಲ್ಲ ತುಂಬಾ ನೋಡಿದ್ದೀವಿ, ಒಂಥರ ರಾಂಗ್.
ಹ್ಞೂ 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 ಹ್ಞೂ
ಇಂಥವ್ರನ್ನೆಲ್ಲ ಸಮಾಜ ಏನ್ ಮೆಸೇಜ್ ಕೊಡ್ತೀರಾ?
ಓಕೆ, ಅಂದರೆ ನಿಮ್ಮ ಪ್ರಕಾರ ಯಾರು ಬರಬೇಕಾಗಿತ್ತು ಅಂತೇಳಿ ಲಾಯರ್ ಜಗದೀಶ್ನ ಹೊರಗೆ ಹಾಕೋಣ, ಈಗ ಒಳಗೆ ಯಾರು ಬರಬೇಕಾಗಿತ್ತು?
ನನ್ಗತೆ ಸರ್ ಹೇಳ್ತಾರೆ, ಯಾರೋ ಒಬ್ಬ ಸಮಾಜ ಸೇವಕರು ಇಲ್ಲ ಒಬ್ಬ ಸೈನಿಕರು ಒಬ್ಬ ರೈತರು ಅವ್ರು ಬಂದ್ರೆ ಅಲ್ಲಿ ಏನೋ ಒಂದು ಇರುತ್ತೆ.
ಹ್ಞೂ
ಇವರೆಲ್ಲ ಏನಿದೆ ಸರ್ ಇವರೆಲ್ಲ? ಏನು ನಮ್ಗೇನು ಅರ್ಥ ಆಗ್ತಾ ಇಲ್ಲ.
ಖಂಡಿತ ಖಂಡಿತ. ಹ್ಞೂ ಹ್ಞೂ
ಹಾ
ಅಲ್ಲ, ಅಂತಿಮವಾಗಿ ಇಲ್ಲಿ ಬೇಕಾಗಿರೋದು ಟಿ ಆರ್ ಪಿ ಅಲ್ವಾ? ಈಗ ಒಬ್ಬ ರೈತ ಬಂದರೆ ರೈತನ ಯಾರು ನೋಡ್ತಾರೆ ಅನ್ನುವಂಥ ಕಾನ್ಸೆಪ್ಟ್ ಇದೆ ಈಗ ಆ ಟೀಮ್ಗೆ, ಕರೆಕ್ಟ್ ಅಲ್ವಾ? ರೈತ ಬಂದರೆ ಆತನಿಗೆ ಮುಖ ಪರಿಚಯನೇ ಇಲ್ಲ, ಆತನಿಗೆ ಬೆಂಬಲಿಸೋರು ಯಾರು?
ಸರ್, ಯಾವ
ಒಬ್ಬ ಸೈನಿಕ ಬಂದರೆ ಆತನಿಗೆ ಬೆಂಬಲಿಸೋರು ಯಾರು? ಯಾರೆಲ್ಲ ಫ್ರೇಮಲ್ಲಿ ಇರ್ತಾರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಸದ್ದು ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಆಯ್ಕೆ ಆಗ್ತಿದೆ. ನಮಗೂ ಕೂಡ ಬೇಸರ ಇದೆ ಈ ಕಾರ್ಯಕ್ರಮದ ಬಗ್ಗೆ.
ಅಲ್ಲ ಸರ್, ಒಬ್ಬ ರೈತನೇ ಮೈನ್ ಸರ್ ಇಲ್ಲಿ. ಸಿ ಎಂ ಪಿ ಎಂ ಗಿಂತ ರಾಷ್ಟ್ರಪತಿಗಿಂತ ಹೆಚ್ಚು ಸರ್ ನಮ್ಮ ರೈತ.
ಹ್ಞೂ
ಏನಿದೆ ಅಂದ್ರೆ ಟಿ ಆರ್ ಪಿ ಅವನಿಗೆ ಟಿ ಆರ್ ಪಿ ಇರುತ್ತೆ ರೈತನಿಗೆ, ರೈತನಿಗೆ ಟಿ ಆರ್ ಪಿ ಇರೋದು.
ಹ್ಞೂ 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 ಹ್ಞೂ
ರೈತನಿಗೆ ಕೊಡ್ಬೇಕು ಟಿ ಆರ್ ಪಿ ಫಸ್ಟ್, ನೀವು ಸೈನಿಕರಿಗೆ ಕೊಡ್ಬೇಕು ಟಿ ಆರ್ ಪಿ, ಸಮಾಜ ಸೇವಕರಿಗೆ ಕೊಡ್ಬೇಕು ಟಿ ಆರ್ ಪಿ.
ಹ್ಞೂ
ಇವ್ರಿಗೆಲ್ಲ ಯಾರು ಸರ್ ಏನು ಸರ್ ಕೊಡ್ಬೇಕು?
ಹ್ಞೂ ಹ್ಞೂ ಹ್ಞೂ
ಹಾ, ಹೌದಲ್ವಾ?
ಕರೆಕ್ಟು. ಬಟ್ ಈಗ ಸೀಸನ್ ಹನ್ನೊಂದು ಆದರೂ ಕೂಡ ಹಂಗೆ ಅವಕಾಶನೇ ಇಲ್ಲಲ್ಲ.
ಅವಕಾಶ ಅದನ್ನೇ ಸರ್, ಅವಕಾಶ ಮಾಡಲ್ವಾ? ಯಾಕೆ ಆಗಲ್ಲ? ಇದೇ ಇದನ್ನು ಇದು ಇದು ರಾಜಪ್ಪನಲ್ಲಿ ಬರ್ಬೇಕು.
ಈ ಒಂದು ಕೆಲಸ ಮಾಡೋಣವಾ, ಲಾಯರ್ ಜಗದೀಶ್ ಹೇಳಿದ್ದಾರೆ ಹೊರಗಡೆ ಬಂದ ಮೇಲೆ ಅದನ್ನು ಚಾನಲೇ ಮುಚ್ಚಾಕ್ಸ್ತೀನಿ ಅಂತೇಳಿ. ಅವರು ಅವ್ರ ಸಪೋರ್ಟ್ಗೆ ನಿಲ್ತೀರಾ ನೀವು?
ಸರ್, ಅದೇ ದುರಂಕಾರ, ಅವನೊಬ್ಬ ದುರಂಕಾರದ ಮನುಷ್ಯ.
ಹಾಂ
ಅವ್ನ ಸೋಷಿಯಲ್ ಮೀಡಿಯಾದಲ್ಲ ನಾವು ನೋಡಿದ್ದೀವಿ, ಅವನೊಂಥರ ಮಾತಾಡೋ ರೀತಿನೇ ಸರಿ ಇಲ್ಲ,
ಹಾಂ ಹ್ಞೂ
ಆಯ್ತಾ? ಲಾಯರ್ ಜಗದೀಶ ಮೈನಲ್ಲೆಲ್ಲ ಕೆಡಿಸ್ತಾ ಇರೋದೇ ಅವನು.
ಹ್ಞೂ ಹ್ಞೂ
ಹಾ, ಆಯ್ತಾ?
ಅಂದರೆ ನಿಮಗೆ ಈ ಈ- ಈ ಬಾರಿಯ ಬಿಗ್ ಬಾಸ್ ಇಷ್ಟ ಆಗ್ತಿದೆಯಾ ಇಲ್ಲ ಅಂತ?
ಸರ್, ಇಷ್ಟ ಆಗ್ತಾ ಇದೆ.
ಹ್ಞೂ
ಪ್ರೋಗ್ರಾಮ್ ಚೆನ್ನಾಗಿದೆ. ಬಟ್ ಅದೇ ಒಬ್ಬ ರೈತರನ್ನ, ಯಾರನ್ನ ಬಡಪಾಯಿಗಳನ್ನೋ, ಇಲ್ಲ ಸಮಾಜ ಸೇವಕರನ್ನೋ, ಸೈನಿಕರನ್ನೋ ಕಷ್ಟ ಅನ್ನೋದು ಗೊತ್ತಿರ್ಬೇಕು.
ಚೆನ್ನಾಗಿದೆ, ಬಟ್ ಹ್ಞೂ
ಅಂತವ್ರನ್ನ ತಂದಿಲ್ಲ ಹಾಕಿದ್ರೆ ಅಲ್ಲೊಂಥರ ಚೆನ್ನಾಗಿರುತ್ತೆ.
ಹ್ಞೂ ಬಟ್ ನಿಮಗೆ ನಿಮಗೆ ಅನಿಸುತ್ತೆ ಯಾಕೆ ಈ ರೀತಿಯಾಗಿ ಒಬ್ಬ ರೈತನಿಗೆ, ಒಬ್ಬ ಸೈನಿಕನಿಗೆ ಯಾಕೆ ತೆಗೆದುಕೊಂಡು ಬರ್ತಾ ಇಲ್ಲ ಅಂತ ಅನಿಸುತ್ತೆ ನಿಮಗೆ?
ಇಲ್ಲೆಲ್ಲ ಹೊಟ್ಟೆ ತುಂಬ ಇರ್ತಾರೆ.
ಏನಿರಬಹುದು ಅಂತೀರಿ?
ಅದೇ ಸರ್ ನಿಮ್ಗೆ ಅರ್ಥ ಆಗ್ತಿಲ್ಲ. ಅದನ್ನ ಕಿಚ್ಚ ಸುದೀಪ್ ಅವ್ರು ಹೇಳ್ಬೇಕು. ಅವರು ಒಬ್ಬ ಸಮಾಜ ಸೇವಕರು, ಬಟ್ ಅವ್ರಿಂದ ಜನಗಳಿಗೆ ಏನೋ ಒಂಥರ ಮೆಸೇಜ್ ಹೋಗುತ್ತೆ.
ಹ್ಞೂ
ಅಂತವ್ರು ಅವ್ರು ಅಂತವ್ರು ಇಲ್ಲಿ ಏನಾದ್ರು ಮಾಡ್ಬೇಕು. ಇಂಥವ್ರು ತಂದ್ರೆ ಚೆನ್ನಾಗಿರುತ್ತೆ, ಈ ತರ ಪ್ರೋಗ್ರಾಮ್ ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಹೌದಲ್ವಾ ಸರ್? ಕಿಚ್ಚ ಸುದೀಪ್ ಅವ್ರು ಪ್ರೋಗ್ರಾಮ್ ಯಾರು ಸರ್ ಇದು ಮಾಡ್ಬೋದು? ಅವ್ರಿಗಿರ್ಬೇಕು ಸರ್ ಇದು. ಪ್ರಧಾನ ಹೇಳ್ತಾರಲ್ಲ ಸರ್, ರಾಷ್ಟ್ರಪತಿ ಪ್ರಧಾನಮಂತ್ರಿ ಸಿ ಎಂ ಗಿಂತ ಹೆಚ್ಚು ಸರ್ ನಮ್ಮ ರೈತ.
ಓಕೆ ಹ್ಞೂ
ನಮ್ಮ ರೈತ ಫಸ್ಟ್, ಅವನು ಬೆಲೆ ಕೊಡ್ಬೇಕು. ಇವತ್ತು ರೈತ ಅಂದ್ರೆ ಹೆಂಗ್ ಗೊತ್ತಲ್ಲ ಸರ್ ನೀವು?
ಹ್ಞೂ ಹ್ಞೂ
ಅವನು ಬಂದ ಏನೋ ಗೆಲ್ತಾನ ಸೋಲ್ತಾನ, ಅವನು ಒಂದು ಜೀವನದಲ್ಲಿ ಸ್ವಲ್ಪ ಐಡೆಂಟಿಫಿಕೇಶನ್ ಆಗ್ತಾನ.
ಹ್ಞೂ
ಹೌದಲ್ವಾ ಸರ್?
ಕರೆಕ್ಟ್ ಕರೆಕ್ಟ್. ಅದಾಗ ನಮ್ಮ ಮನವಿ, ನಮ್ಮ ಆಗ್ರಹ ಇದೆ ಸರ್.
ಒಬ್ಬ ರೈತ ಐಡೆಂಟಿಫಿಕೇಶನ್.
ನಾವು ಹೇಳೋದು ಅಷ್ಟೇ, ಈಗ ಜನ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಪರಿಚಯ ಇದ್ದಾರೆ, ಅವ್ರನ್ನ ಕಂದು ಅವ್ರನ್ನ ಕರೆಸಿ ಕೂಡ ಹಾಕೋದು ಸರಿಯಲ್ಲ. ಒಬ್ಬ ರೈತನಿಗೆ ಪರಿಚಯ ಮಾಡಿಸಿ ಅಂತ ಹೇಳೋದು ನಾವು. Thank you sir, thank you. Yes, ಮತ್ತೊಬ್ಬರು ಕಾಲರ್ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ಹಲೋ,
ಮೇಡಮ್ ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಮಸ್ತೆ ಸರ್, ಮಾಗಡಿಯಿಂದ.
ಮೇಡಮ್ ನನ್ನ ವಾಯ್ಸ್ ಕೇಳ್ತಾ ಇದೆಯಾ?
ಹಾಂ ಸರ್, ಕೇಳಿ ಸರ್, ರಾಮನಗರ ಡಿಸ್ಟಿಕ್ ಮಾಗಡಿಯಿಂದ sir.
Okay okay madam, Bigg Boss ನೋಡ್ತಾ ಇದ್ದೀರಲ್ಲ,
ಹಾಂ ಸರ್, ನೋಡ್ತಾ ಇದ್ದೀವಿ.
ಹೇಗೆ ಅನಿಸ್ತಾ ಇದೆ?
ಇಷ್ಟ ಆಯಿತು ಸರ್, ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಅಂದರೆ ಈ ಸೀಸನ್ ಹತ್ತು ಮತ್ತು ಹನ್ನೊಂದು ನೋಡಿದಾಗ ಇದು ಓಕೆ ಅಂತ ಅನಿಸುತ್ತಾ ಹೇಗೆ?
ಇಲ್ಲ ಸರ್, ಆಯಿತು, ಎಲ್ಲ ಸೀಸನು ಇಷ್ಟ ಆಯಿತು.
ಹ್ಞೂ
ನನಗೆ ಲಾಯರ್ ಜಗದೀಶ್ ಸರ್ ತುಂಬ ಇಷ್ಟ ಆದರು.
ಹಾಂ
ಆದರೆ ಅವ್ರ ಆ ಥರ ಮಾತಾಡಬಾರ್ದು, ಒಪ್ಕೊಳ್ತೀನಿ. ಆದರೆ ಅವ್ರಿಗೆ ಕೋಪ ಅನ್ನೋದಿದೆ, ಬಟ್ ಕೋಪ ಕಮ್ಮಿ ಮಾಡ್ಕೊಬೇಕು.
ಹಾಂ
ಆದರೆ ಅವ್ರು ತುಂಬ ಒಳ್ಳೆಯವರು ಅನಿಸ್ತು ಸರ್ ನನಗೆ.
ಹ್ಞೂ
ಆದರೆ ಎಲ್ಲರೂ ಒಂದಾಗಿ ಅವ್ರನ್ನ ಒಬ್ರನ್ನ ಸಪ್ರೇಟ್ ಮಾಡ್ತಾರೆ, ಅವ್ರಿಗೆ ಬೇಜಾರಕ್ಕೋಸ್ಕರ ಹಂಗೆ ಮಾತಾಡ್ತಾರೆ ಸರ್ ಅವರು.
ಹ್ಞೂ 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 ಹಾಂ
ಹಂಗಾಗಿ ಲಾಯರ್ ಜಗದೀಶ್ ಸರ್ ಮಾ ಆಡ್ತಾರೆ ಆಟ ನಂಗೆ ತುಂಬ ಇಷ್ಟ ಆಯಿತು ಸರ್.
ಹ್ಞೂ ಹ್ಞೂ ಲಾಯರ್ ಜಗದೀಶ್ ಬಿಟ್ಟರೆ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅನಿಸುತ್ತೆ?
ಸರ್ ಎಲ್ಲರೂ ಆಡ್ತಾರೆ, ಯಾರು ಆಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಬಟ್ ಉಗ್ರಂ ಮಂಜು ಅವರು ಯಾರೋ ಬಂದಾಗ ರೇಗ್ಸೋದು ಮಾಡೋದು, ಅವ್ರ ಮನ್ಸಿಗೆ ಹರ್ಟ್ ಮಾಡೋದು ಅದೆಲ್ಲ ಮಾಡಬಾರ್ದು ಸರ್.
ಹ್ಞೂ
ಅವ್ರಿಗೂ ಬೇಜಾರಾಗುತ್ತಲ್ಲ ಸರ್.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಅವ್ರು ಆ ಥರ ಮಾಡಬಾರ್ದು. ಯಾಕೆಂದರೆ ಅವರೆಲ್ಲ ಒಂದಾಗಿ ಅವರು ಸಪ್ರೇಟ್ ಒಂದು ಮಾಡ್ತಾರೆ, ಕಾಲು ಮೇಲೆ ಕಾಲು ಹಾಕ್ಕೊಳೋದು, ಅವ್ರು ಬಂದಿದ್ದ ತಕ್ಷಣ ಹಾಡು ಹೇಳೋದು, ಅವ್ರ ಮನ್ಸಿಗೆ ನೋವಾಗಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ನೋವಾಗಲ್ವಾ ಸರ್?
ಹ್ಞೂ ಹ್ಞೂ ಕರೆಕ್ಟ್.
ಈಗ ನಾವೆಲ್ಲರೂ ಒಂದಾಗಬೇಕು, ಒಬ್ಬರು ಗ್ರೂಪಿಂದ ಹೊರಗಡೆ ಮಾಡಿದಾಗ ಅವ್ರಿಗೂ ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಚೆನ್ನಾಗಿದೆ ಸರ್, ನೋಡ್ತೀವಿ ನಾವು. ಬಿಗ್ ಬಾಸೇ ನೋಡ್ತಾ ಇರಲಿಲ್ಲ ಸರ್, ಟೈಮಿಂಗ್ಸ್
ಹ್ಞೂ ಬಟ್
ನಮಗೆ ಮನೇಲಿ ಕೆಲಸ ಅದು ಇದು ಇರುತ್ತೆ. ಆದರೂ ನಾವು ನಮ್ಮ ಹಸ್ಬೆಂಡು ಕುತ್ಕೊಂಡು ನೋಡ್ತೀವಿ ಇಷ್ಟಪಟ್ಟು.
ಹ್ಞೂ
ಅದೇ ಉಗ್ರಂ ಮಂಜು ಅವರು ಸ್ವಲ್ಪ ಎಲ್ಲರನ್ನೂ ಆಡ್ಕೊಳ್ಳೋದು ಅದೆಲ್ಲ ಮಾಡೋದು ಸ್ವಲ್ಪ ಕಮ್ಮಿ ಮಾಡ್ಬೇಕು ಸರ್ ಅವರು.
ಹ್ಮ್ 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 ಇವತ್ತು ಮನೆಯಿಂದ ಹೊರಗಡೆ ಯಾರು ಹೋಗ್ಬೋದು ಅಂತ ನಿಮ್ಮ ಪ್ರಕಾರ?
ಹ್ಞೂ ನನ್ನ ಪ್ರಕಾರ ಯಮುನಾ ಮೇಡಮ್ ಹೋಗ್ಬೋದು ಅನಿಸುತ್ತೆ.
ಯಮುನಾ ಅವರು.
ಹಾಂ.
ಬಟ್ ಅವ್ರು ಚೆನ್ನಾಗೇ ಕಾಣಿಸ್ಕೊಂಡಿದ್ದಾರೆ, ಅವ್ರನ್ನ ಬಿಟ್ಟರೆ ಯಾರು ಹೋಗ್ಬೋದು ಅನ್ಸುತ್ತೆ? ಯಾಕಂದ್ರೆ ಈಗ ಲಾಯರ್ ಜಗದೀಶ್ ಅವ್ರ ಮೇಲೆ ಸಾಕಷ್ಟು ಆರೋಪ ಕೇಳಿ ಬಂದಿದೆ, ಬಟ್ ಅವ್ರನ್ನ ಕಳಿಸೋದಿಲ್ಲ.
ಹಾಂ
ಬಟ್ ಹೊರಗಡೆ ನೋಡ್ತಾ ಇದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ಯಾರು ಕೂಡ ಲಾಯರ್ ಜಗದೀಶ್ ಒಳಗಡೆ ಇರಬೇಕು ಅಂತ ಹೇಳ್ತಾ ಇಲ್ಲ.
ಸರ್. ಹಾಂ
ಬಟ್ ಅವ್ರ ಒಳಗಡೆ ಇರುವಂಥ ಎಲ್ಲ ಸಾಧ್ಯತೆ ಇದೆ.
ಸರ್, ಇದೆ ಸರ್, ಇದ್ದಾರೆ, ಒಪ್ಕೊಳ್ತೀನಿ. ಬಟ್ ಅವರು ಆಡ್ತಾ ಇದ್ದಾರೆ, ಕೋಪಿಷ್ಟ ಇರ್ಬೋದು, ಬಟ್ ಆದರೆ ಅವ್ರಿಗೆ ಅಷ್ಟು ಬುದ್ಧಿವಂತಿಕೆ ಇಲ್ಲ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಎಲ್ಲರೂ ಅಂದರೆ ನಂದೇ ನಡಿಬೇಕು ಮಾಡ ಮಾತಾಡ್ತಾರೆ, ಬಟ್ ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ ಸರ್.
ಹ್ಮ್ ಹ್ಮ್
ಅಂತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಬಂದು ನಗ್ತಾರೆ, ಎಲ್ಲರನ್ನೂ ನಗ್ತಾ ಇರ್ತಾರೆ. ಅವ್ರ ಮೈಂಡಲ್ಲಿ ಏನಿದೆ ಗೊತ್ತಿಲ್ಲ.
ಹ್ಮ್ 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 okay okay thank you madam, Zee Kannada ಜೊತೆ ಮಾತನಾಡಿದ್ದಕ್ಕೆ. ಏಕ ಒಂದು ಬ್ರೇಕ್ ತಗೊಂಡು ಬಂದ್ಬಿಡೋಣ. ಬ್ರೇಕ್ ಆದ ಬಳಿಕ ಬಹಳ ಮುಖ್ಯವಾಗಿ ಇವತ್ತು ಮನೆಯಿಂದ ಹೊರಗಡೆ ಯಾರು ಹೋಗ್ತಾರೆ, ಜೊತೆಗೆ ಕಿಚ್ಚನ ಚಪ್ಪಾಳೆ ಯಾರಿಗೆ, ಅದರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮೊದಲು ಚಿಕ್ಕದೊಂದು ವಿರಾಮ.